Hi friends, welcome back to my YouTube channel. ಇವತ್ತಿನ ಚಾನಲ್ನ ಮುಂಜಾನೆ ಮುಂಜಾನೆ ಸ್ಟಾರ್ಟ್ ಮಾಡೀನಿ. ಈಗ ಟೈಮ ಹತ್ತಕ್ಕೆ ಒಂದು ಹತ್ತು ನಿಮಿಷ ಕಡಿಮೆ ಐತಿ. ಆ, ಬಡ ಬಡ ಎಲ್ಲ ಕೆಲಸ ಮುಗಿಸ್ಕೊಂಡೇವಿ. ಈಗಂತೂ ಮಗ ನಮ್ಮ ಮಕ್ಕಳದು ಸ್ಕೂಲ್ ಅಂತೂ ರಜೆ ಕೊಟ್ಟರು. ಸ್ಕೂಲ್ ರಜೆ ಕೊಟ್ಟು ಈಗ ಅವರು ಮನ್ಯಾಗೆ ಇದ್ದಾರ. ಆ, ನಾವು ಆ, ಈಗ ರಂಜಾನ್ ಹಬ್ಬ ಐತಲ್ಲ, ರಂಜಾನ್ ಹಬ್ಬದ್ದು ಒಂದು ಶೀ ಒಂದಿಷ್ಟು ಸೀರೆ ಬಂದವ. ಆ, ಸೀರೆ ಬಂದಾವು. ಸೀರೆ ಗೊಂಡೆ ಕಟ್ಟಬೇಕಾಗೈತಿ. ಮೂರು ಸೀರೆ ಬಂದವ. ರಂಜಾನ್ ಹಬ್ಬ ಸಂಡೇನೇನೋ ಬಡೀರಾತ್ ಅಂತ ಹೇಳಿ ಐತೆ ಅಂತ, ಅಷ್ಟು ಅನ್ನೋದ್ರ ಕೊಡ್ಬೇಕಂತ. ಇವತ್ತು ಆಲ್ರೆಡಿ ಗುರುವಾರ, ನಿನ್ನೆ ತಂದು ಕೊಟ್ಟರವರು. ಅದಕ್ಕೆಲ್ಲ ದಾರ ಅದು ತರಾಕ ಮಾರ್ಕೆಟ್ಗೆ ಹೋಗ್ಬೇಕು. ಅದಕ್ಕೆ ಕೇಸಿಂದ್ರ ಮುಂಜಾನೆ ಎದ್ದು ಬಡ ಬಡ ಬಟ್ಟೆ ಇನ್ನೂ ತೊಳೆದಿಲ್ಲ. ಯಾಕಂದ್ರೆ ಹನ್ನೊಂದುವರೆ ಅಟ್ಲೆ ವಾಪಸ್ ಬರ್ಬೇಕಂತ ಮಾಡೀವಿ. ಯಾಕಂದ್ರೆ ಆಮ್, ಆ, ಮ್- ಆಮೇಲೆ ನಮ್ಮ ಅಕ್ಕನ ಬಟ್ಟೆ ತೊಳ್ಕೊತ ಕುಂದಿರ್ತಾಳೆ, ನಾನು ಗೊಂಡೆ ಕಟ್ಕೋತ ಕುಂದಿರ್ಬೋದು ಅಂತೇಳಿ ಪ್ಲ್ಯಾನ್ ಹಾಕಿ ಬಟ್ಟೆ ಅಲ್ಲೇ ಇಟ್ಟು ಎಲ್ಲ ಮುಂಜಾನೆ ಎದ್ದು ಕಸ ಬಂಡೆ ಎಲ್ಲ ಮಾಡ್ಕೊಂಡ್ವಿ. ಮಾಡ್ಕೊಂಡು ಇವತ್ತು ನಾಷ್ಟ ಶಿರಾ ಉಪ್ಪಿಟ್ಟು ಮಾಡಿದ್ವಿ. ಶಿರಾ ಉಪ್ಪಿಟ್ಟ ತಿಂದ್ವಿ. ಇವತ್ತಿನ ನಾಷ್ಟ ಶಿರಾ ಉಪ್ಪಿಟ್ಟಾಗಿತ್ತು. ತೋಳಿಲ್ಲ ನನ್ನ ಬ್ಲಾಗ, ಅರ್ಜೆಂಟ್ ಅರ್ಜೆಂಟ್ ಒಳಗೆ ಹಂಗೆ ಬಿಟ್ಟೆ. ಇವತ್ತಿನ ನಾಷ್ಟ ಶಿರಾ ಉಪ್ಪಿಟ್ಟಾಗಿತ್ತು. ಮತ್ತು ನೀವು ಇನ್ನೂ ಏನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಕಮೆಂಟ್ ಜಾಸ್ತಿ ಬಂದಿರ್ತಾವೆ, ಲೈಕ್ ಕಮ್ಮಿ ಬಂದಿರ್ತಾವೆ, ಹಂಗೆ ಆಕತೈತಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ನಿಮ್ಮ ಇಷ್ಟ ಆದವ್ರಿಗೆ ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಕಡೆಯಿಂದನೂ ಸಬ್ಸ್ಕ್ರೈಬ್ ಮಾಡಿಸ್ರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ಕೇಸಿಂದ್ರ ವಿನಂತಿ ಮಾಡ್ಕೋತೀವಿ ರೀ. ನೋಡ್ರಿ, ನಾನು ಡಿಚ್ಚು ನಂದು ನಿಂದು ಮ್ಯಾಚ್ ಆಗೈತಲ್ಲ ಅಂಗಿ. ನೋಡ್ರಿ, ಆ, ನಂದು ನನ್ನ ಮಗಂದು ಅಂಗಿ ಮ್ಯಾಚ್ ಆಗೈತಿ. ಮ್ಯಾಚಿಂಗ್ ಅಂತೇನು ಹಾಕೊಂಡಿಲ್ಲ, ಆದರೂ ಮ್ಯಾಚ್ ಆಗೈತಿ. ಎಲ್ಲಿ ಹೋದ್ರೂ ಎಲ್ಲಿ ಬಂದ್ರು ಇವ ಅಂತ ನಾ ಅಂತೇಳಿ ನಿತ್ಯ ಬಿಡ್ತಾನ. ಮನೆಗೆ ಇರ್ತೀನಿ, ಮನ್ಯಾಗ ಇರು ನೀ. ಅಜ್ಜಿ ಅಜ್ಜಿ ಅದಾರ, ಅಪ್ಪ ಅದಾರ, ಅಣ್ಣ ಅದಾನ, ಇರು ಮನ್ಯಾಗ. ಯಾಕ ಇವ ಅಂತೂ ಒಟ್ಟ ಮನೆಗೆ ಇರುದಿಲ್ರಿ. ನಾವು ಎಲ್ಲಿ ಹೋಗ್ತೀವಿ ಅಲ್ಲಿ ಬೆನ್ನ ಹತ್ತಾನ. ನೀವು ಹೋದ್ ಬ್ಲಾಗ್ ಒಳಗೆ ಕಳ ಕಳೆದ ಬ್ಲಾಗ್ ಒಳಗೆ ಅದು ಎಲ್ಲ ನೋಡಿರಲ್ರಿ ಹೆಂಗೆ ಮಾಡ್ತಾನವ ಅಂತ ಹೇಳ್ಕೇಸಿಂದ್ರ. ಎಲ್ಲರೇ ನಾವು ಯಾರೇ ಹೊಂಟೇವಂದ್ರೆ ಸಾಕು, ಬರೀ ಒಂದು ಸ್ವಲ್ಪ ಅವಾಜ್ ಬಂದ್ರೆ ಸಾಕು, ರೆಡಿನೇ ಆಗಿಬಿಟ್ಟಿರ್ತಾನ್ರಿ. ಈಗ ಅವನು ರೆಡಿಯಾಗಿ ನಿಂತಾನ, ನಮ್ಮ ಅಕ್ಕನೂ ಬರಾಕತ್ತಾಳ, ಇನ್ನ ರೆಡಿ ಆಗಕತ್ತಾಳ ಆಕಿನೂ. ಈ ಸದ್ಯ ಆಕಿನೂ ಬರ್ತಾಳ. ಬರ್ನ ಹೋಗ್ಬೇಕ್ರಿ. ಹೋಗಿ ಏನೇನು ಬೇಕು ಎಲ್ಲ ನೋಡಿ ಮಾಡಿ ತೊಗೊಂಬರ್ಬೇಕು. ಸೀರೆ ಗೊಂಡೆದ ಮುತ್ತ ಅದು ಇದು ಬೇಕಾಗ್ಯಾವ. ದಾರ ಅದು ಮೂರು ಥರ. ಅವ್ರೇನು ಡಿಸೈನ್ ಹೇಳಿಲ್ಲ, ಹಿಂಗೆ ಕಟ್ರಿ ಹಂಗೆ ಕಟ್ರಿ ಅಂತ ಏನು ಡಿಸೈನ್ ಹೇಳಿಲ್ಲ. ಒಟ್ಟು ಚಂದಾಗೆ ಕಟ್ರಿ, ನೀವು ಹೆಂಗೆ ಕಟ್ತೀರಿ ಕಟ್ರಿ ಅಂತ ಹೇಳ್ಕಿಸಿಂದ್ರ ನಮ್ಮ ಮೇಲೆ ಹೇಳ್ಬಿಟ್ಟಾರ ಅವರು. ನಾನೇ ನೋಡ್ಕಿಸಿಂದ್ರ ಚಲೋ ಡಿಸೈನ ಕಟ್ಬೇಕ್ರಿ. ಏನು ಪುಷ್ಪ ಪುಷ್ಪ ಆತ್ ನೋಡ್ರಿ ಅವ.
ಹುಳುಕಲ್ಲ ಹುಳುಕಲ್ಲ. ಹಲ್ ತೋರ್ಸೋರಿಗೆ, ಹಲ್ ತೋರ್ಸು, ಹಲ್ಲ ಹಿಂಗಾಡು ತೋರ್ಸ್ ಶಾಣೆ, ಹಲ್ ತೋರ್ಸ್ ಶಾಣೆ, ತೋರ್ಸ್ ಶಾಣೆ. ಗುಡ್ ಬಾಯ್ ಅಲ್ಲ ನೀನು, ಗುಡ್ ಬಾಯ್ ಅಲ್ಲ, ತೋರ್ಸು ತೋರ್ಸು ತೋರ್ಸ್ ಶಾಣೆ. ಅಲ್ಲಿ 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 ತೋರ್ಸು, ನನಗಲ್ಲ ಅಲ್ಲಿ ತೋರ್ಸು ತೋರ್ಸು. ಈ ಮಾಡು, ಈ ಮ್ಯಾಗ ಮ್ಯಾಗಿನೂ ಈ <laughs> ಬಿಡು ಬಿಡು. ಆಯ್ತು ರೀ ರೂಪಕ್ಕ, ಆಯ್ತಾ? ಆಯ್ತು ರೀ. ನಮ್ಮ ಅಕ್ಕನೂ ಬಂದ, ನಮ್ಮ ಅತ್ತೆಯರ್ದು ನಾಷ್ಟಾದ ಆಗ್ಯದ. ಅವರು ಅರ್ಬಿ ಹೊಲ್ಕೋತ್ ಕೂತಾರ. ಅವರು ರಂಜಾನ್ ಅರ್ಬಿ ಅದಾವ. ಈಗ ಅವ್ರದ್ದು ಜೋರ್ ಕೆಲಸ ನಡ್ದೈತಿ. ಈಗ ಅದೇ ರಂಜಾನ್ ಕತ್ತೇಳಿ ಸೀರೆ ಗೊಂಡೆ ಕಟ್ಟಾಕ ಹಾಕ್ಯಾರ ಬಂದ. ಅವು ಸೀರೆ ಗೊಂಡೆ ಕಟ್ಟಿ ಎರಡು ಮೂರು ದಿನದಾಗ ಅವ್ರಿಗೆ ಕೊಡ್ಬೇಕ. ಹಂಗಾಕದು ಮುಖ ಅದು ಮಂಗ್ಯನಂಗ್ ಕಾಣಕತ್ತಿ. ಬಾ ರೂಪಕ್ಕ. ಹಾ, ನಮ್ಮ ಅಕ್ಕನೂ ಬಂದ್ರಿ ರೆಡಿಯಾಗಿ. ಮಮ್ಮಿ ಹೋಗಿ ಬರ್ತೀವಿ.
ಎಲ್ಲಿ ಗಾಂಧಿ ಚೌಕ್ ಇದೆ ನಿಮಗೆ?
ಹಾ, ಗಾಂಧಿ ಚೌಕ.
ಭಾಳ ರಶ್ ಇರ್ತೈತಿ ನೋಡು, ಹುಷಾರ.
ಹಾ ಮಮ್ಮಿ,
ಅಲ್ದಾನ ಹಬ್ಬದ ರಶ್ ಭಾಳ ಇರ್ತೈತಿ.
ಹುಡುಗನ ಅಲ್ಲೇ ಬಿಟ್ಟು ಬಂದ್ಬಿಡ್ತೀನಿ.
ಭಾಳ ಕಿರಿಕಿರಿ ಆಗೈತಿ ನಿನ್ ಮಮ್ಮಂದಾಗ ಬಿಟ್ಟು ಬರ್ತೀವಿ ನೀವು.
ಹಾಂ, ಬಿಟ್ಟು ಬದುಕ್ತಾರ.
ನಮಗೇನು ಗೊತ್ತಾತ್ ಹೇಳ್ಬಿಡ್ತೀವಿ. ರೊಕ್ಕ ತಗೊಂದಿಲ್ಲ,
ಏ ಬಪ್ಪ, ಭಾಳ ರಶ್ ಇರ್ತೈತಿ, ಎದಕ್ಕೆ ಹೋಗ್ತಿದಿ?
ಇಟ್ಕೋ ಮಮ್ಮಿ ಅವನಿಗೆ ಮನ್ಯಾಗ.
ಏ ಬಂಗಾರಿ, ಸುಮ್ಮರಿ ವಾ.
ಕಬ್ಬಿನಾಲ್ ಕೊಡಿಸ್ತಾ ಹೋಗ ಅಜ್ಜಿ, ಕಬ್ಬಿನಾಲ
ಬಾ, ಕಬ್ಬಿನ ಕಳಿಸ್ತೇನೆ ಬಾ ಬಂಗಾರ.
ಹೋಗಿರು ಮನ್ಯಾಗ. ಮತ್ ನಿಂಗೆ ನಾನು ಹತ್ತು ರೂಪಾಯಿ ಕೊಡ್ತೀನಿ ಇರು.
ಭಾಳ ರಶ್ ಇರ್ತೈತಿ ಬಂಗಾರಿ.
ನೋಡ್ರಿ ಅವ ಏನ್ ಹೇಳಿದ್ರು ಕೇಳೋ ಮಾತೇ ಇಲ್ಲ.
ಪಪ್ಪ ಅದಾನ ಬಾರ್ಲಿ ಮನ್ಯಾಗ.
ಪಪ್ಪ ಅದಾರ್ಲ ಮನ್ಯಾಗ ಇರು.
ಹೋಗೋಣ, ಆಟೋಕ್ ಹೋಗಿ ಆಟೋಕ್ ಬರ್ತಾರ ಬಾ.
ನೋಡ್ರಿ ಹೊಂಟೇವಿ.
ಏನ್ ಬಸ್ ಇದ್ರೆ ನೋಡು.
ಬಸ್ ಆ ಮಮ್ಮಿ?
ಹ್ಮ್, ಆಧಾರ್ ಕಾರ್ಡ್ ಏನ್ ಬೇರೆ?
ಆಧಾರ್ ಕಾರ್ಡ ಆಧಾರ್ ಕಾರ್ಡ ತೋತಿಂದ ಮಮ್ಮಿ. ಆಧಾರ್ ಕಾರ್ಡ್ ತೊಂದೇವ್ರಿ. ಒಂದ್ ವೇಳೆ ಬಸ್ ಇದ್ದು ಅಂದ್ರ ಬಸ್ ಹತ್ತಿದ್ದು ಅಂದ್ರ ಸಿಟಿ ಬಸ್ ಹತ್ತಿದ್ದು ಅಂದ್ರ
ಎಲ್ಲ ಅಲ್ಲೇ ಗಾಂಧಿ ಚೌಕ್ ಮುಂದೆ ಬಸ್ ಹತ್ತಾವ ನೋಡು.
ಹಾ ಟೈಮ್ ಟು ಟೈಮ್ ಹತ್ತವೇನ್?
ಅವಾಗ ಇದು ಆತಿತ್ತು, ಚೀಟಿ ಬರ್ತಿತ್ತು ಪೋಸ್ಟ್ ಆಫೀಸ್ ಕನ್ಯಾಕ.
ಏ ಹರ್ದಿ ಅಂತೀನಿ, ನೀನು ಮೆಂಟಲ್ ಥರ ಮಾಡಬೇಡ. ಅವು ಮಂದಿ ಅದಾವ ಸುಮ್ಮ. ನಿನ್ಗೆ ಯಾರು ಹಿಡ್ಕೊಂಡ್ರು?
ಈಗಿಲ್ಲ, ಅಲ್ಲೇ ಗಾಂಧಿ ಚೌಕ್ ಸ್ವಲ್ಪ ಮುಂದ ಜ್ಯೂಸ್ ಅದು ಮಾರ್ತಾರಲ್ಲ.
ಮಮ್ಮಿ ಇನ್ನೊಂದು ಕ್ಯಾರಿ ಬ್ಯಾಗ್.
ಹಾಂ ಹಾಂ ಆಧಾರ್ ಕಾರ್ಡ್ ತೊಗೊಂಡೇವ್ರಿ. ಏನ್ರ ಸಿಟಿ ಬಸ್ ಸಿಕ್ಕು ಅಂದ್ರ ಸಿಟಿ ಬಸ್ಸಿಗೆ ಹೋಗ್ತೀವಿ, ಇಲ್ಲಾಂದ್ರ ಮಾಮೂಲಿ ನಾವು ಆಟೋಕ್ಕ ಹೋಗಿ ಬರ್ತೀವಿ. ನೋಡ್ಬೇಕು, ಟೈಮ್ ಇಲ್ಲ. ಅರ್ಜೆಂಟಾಗಿ ಯಾವ್ದು ಸಿಗ್ತೈತಿ ಅದಕ್ಕೆ ಹೋಗ್ತೀವಿ ರೀ. ಬಾರಪ್ಪಕ್ಕ. ಇವ ನಾ ಹರ್ದಿ ಚಪ್ಪಲ್ ಹಾಕೊಂಡಿನಿ.
ಇವನ್ನ ಹಗಳರ ಒಂದು ಹೊಲ್ಸಿದ್ನಲ್ಲ, ಮತ್ತೆ ತರ್ತೇನ ಇಲ್ಲ.
ಇವು ಇಟ್ಕೋ ಆಧಾರ್ ಕಾರ್ಡ್ ಅತ್ತ.
ಇದು ಒಂದು ಕ್ಯಾರಿ ಬ್ಯಾಗ್ ತೊಗೊಂಡಿವಿ, ಇಲ್ಲೇ ಹರಿಯಾಕತ್ತದ.
ಮತ್ತೊಂದು ಚೀಲ ಕೊಡು ಅಂದಲ್ ಮಮ್ಮಿಗೆ.
ಡಿಚು ಅಜ್ಜಿ ಕಡೆ ಕ್ಯಾರಿ ಬ್ಯಾಗ್ ಇಸ್ಕೊಂಬೋಗಲ್ಲ ಅಜ್ಜಿ.
ಓಡ್.
ಚೀಲ ಹಾ ಮಮ್ಮಿ, ಡಿಚ್ಚು ಬಂದ ನೋಡು.
ಎಲ್ಲಿಗೆ ಹೊಂಟಿಯ? ಅಂಗಡಿಗೆ?
ಟ್ಯೂಷನ್.
ಟ್ಯೂಷನ್ಕ? ಹ್ಞೂ ಹ್ಞೂ ಹ್ಞೂ.
ಇನ್ನೇನು ನಾವು ಹೊಂಟಿದ್ದೇವ್ರಿ, ಹೊರಗೆ ಆಗಿದ್ದೀವಿ. ನೀವು ನೋಡಿದ್ರಲ್ಲ, ಅಷ್ಟು ಅನ್ನೋದ್ರಾಗ ಅಜ್ಜಿಯರು ಮತ್ತೆ ಬಂದ್ರಿ. ಮತ್ತೆ ಬಂದು ಮತ್ತೆರಡು ಸೀರೆ ತಂದು ಕೊಟ್ರಿ. ಇಲ್ಲ, ಇವೆರಡು ಸೀರೆ ಹಾಕ್ಕೊಡವ, ಇವೆರಡು ಸೀರೆ ಬೇಕು ಅಂಥೇಳಿ ಹಾಕ್ಕೊಟ್ರಿ. ಟೋಟ್ ಟೋಟಲ್ ಐದು ಸೀರೆ ಅದು ನೋಡ್ರಿ. ಐದು ಸೀರೆ ಈಗ ವರ್ಕ್ ಮಾಡ್ಬೇಕು. ಹಂಗೆ ನಾನು ಐದು ಸೀರೆ ಎಲ್ಲ ಎಲ್ಲಿ ಹೊತ್ಕೊಂಡು ಹೋಗ್ಲಿ ಅಂಥೇಳಿ ಅದರ ಸೈಡಿಂದು ಪೀಸ್ ಪೀಸ್ ಎಲ್ಲ ಕಟ್ ಮಾಡ್ಕೊಳಕತ್ತೀನಿ ರೀ. ಕಟ್ ಮಾಡಿಸ್ಕೊಳಕತ್ತೀನಿ ನಮ್ಮ ಅತ್ತೆಯರ ಕಡೆ. ಹಂಗೆ ಪಿಕೋ ಪಾಲು ಹೇಳ್ಯಾರ ನಮ್ಮ ಅತ್ತೆಯರು, ಪಿಕೋ ಪಾಲ್ ಪಾಲ್ನು ತೊಗೊಂಬ ಅಂತೇಳಿ ಹೇಳ್ಯಾರ. ಪಾಲ ದಾರ ಎಲ್ಲ ತರ್ಬೇಕ್ರಿ. ಹಾಗಾಗಿ ಮಾರ್ಕೆಟ್ಗೆ ಇವತ್ತು ಹೊಂಟೀವಿ ನೋಡ್ರಿ. ಮೂರೇ ಯಾವಾಗ ಕಟ್ಲಪ್ಪ ಅನ್ನಕತ್ತಿದ್ದೆ ನಾನು, ಯಾಕಂದ್ರೆ ಮೂರೇ ದಿನ ಇತ್ತು ಆಲ್ರೆಡಿ ರಂಜಾನ್ ಹಬ್ಬ. ಇದು ಗುರುವಾರ ದಿನದ ಬ್ಲಾಗ. ಗುರುವಾರ, ಶುಕ್ರವಾರ, ಶನಿವಾರ ಮೂರೇ ದಿನ ಆಯಿತು. ರವಿವಾರನೇ ಬೆಳಿಗ್ಗೆ ಎದ್ರೆ ಹಬ್ಬ ಐತ್ರಿ. ಹಾಗಾಗಿ ಹೆಂಗೆ ಮಾಡೋದು ಅಂತ ಹೇಳ್ಕಿಸಿಂದ್ರ ವಿಚಾರ ಮಾಡಾಕತ್ತಿದ್ದೇವೆ ರೀ. ವಿಚಾರ ಮಾಡ್ಕೋತ ಕೂತಾಗ ಮತ್ತು ಎರಡು ಬಂದು ನಮ್ಮ ಅತ್ತೆರು ಇರ್ಲೇಳ ಹಾಕು ಅಂತಂದರು. ಬೇಡ ಮಮ್ಮಿ, ಭಾಳ ಆಗತ್ತ ಅಂತ ಅಂತಂದೆ ನಾನು. ನನ್ನ ಇಲ್ಲೇಳ ಹಾಕು ಅಂತಂದರು. ಮತ್ತು ಅವರು ತಂದಾರಲ್ಲ ಕಸ್ಟಮರ್, ಹಾಗೆಲ್ಲ ಅವರಿಗೆ ಡಿಸಪಾಯಿಂಟ್ ಮಾಡಿ ಕಿಸಿಂದ ಹಂಗೆ ಕಳಿಸ್ಬಾರ್ದು ಅಂಥೇಳಿ ಇರ್ಲೇಳ ಅಜ್ಜಿ ಆಯ್ತು ಕಟ್ತೀನಿ ಅಂತ ಹೇಳಿ ಕಿಸಿಂದ್ರ ಹೇಳಿ ಅವು ಮೂರು ಸೀರೆ ಇಸ್ಕೊಂಡೇವ್ರಿ. ಬಟ್ ಕಟ್ಟೋದು ಹೆಂಗೆ ಗೊತ್ತಿಲ್ಲ. ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಸೀರೆಗೊಂಡೆ ಕಟ್ಟುತನ ರಗಡ್ ರಗಡ್ ರಾಮಾಯಣ ಆಗ್ತೈತೆ ನೋಡ್ರಿ. ಆದ್ರೂ ಮಾಡೋ ಕೆಲಸ ಮಾಡ್ಬೇಕ್ರಿ.
ನೋಡ್ರಿ, ಮತ್ತ ಸೀರೆ ಬತ್ತು. ಅವ್ರ ಅಂಟೀರಿ, ಯವ್ವ ಈಗ ಹೊಂಟಿರಿ ಬರ್ರಿ, ಇನ್ನ ಬೇಕಾಗತ್ತೆ ಇಷ್ಟು ಕಲರ್ ಇದ್ರಾಗ ಫಾಲ್ ಸೀರೆ ಇವು ಪಿಕೋ ಫಾಲ ದಾರ ಎಲ್ಲ ತರ್ಬೇಕ್ರಿ. ತಳಗ್ ಬಿತ್ತು ಎಲ್ಲ ಮನ್ಯಾಗ ಇಟ್ಟು ಹಿಡ್ಕೊ ಇವೆಲ್ಲ ಅದ್ರಾಗ ಹಾಕು. ಸೀರೆ ಎಲ್ಲ ಮನ್ಯಾಗ ಇಟ್ಟಿವ್ರಿ. ಮನ್ಯಾಗ ಇಟ್ಟು ಬರೇ ಕಟ್ ಮಾಡ್ಕೊಂಬಂದ್ವಿ. ಏನೇನು ತರ್ತೀವಿ ಏನೇನು ಬಿಡ್ತೀವಿ ಗೊತ್ತಿಲ್ಲ, ಯಾಕಂದ್ರೆ ಭಾಳ ಭಾಳ ಅದು ಸಿಕ್ಕಾಪಟ್ಟೆ ಅದು ಕನ್ಫ್ಯೂಸ್ ಆಗಿಬಿಡ್ತೈತಿ. ಅದು ಇಷ್ಟಿಷ್ಟು ಇಷ್ಟು ಇಷ್ಟೇ ಕಟ್ ಮಾಡ್ಕೊಂಬಂದು ನೋಡುಂ ಬರ್ರಿ, ಏನೇನು ತರ್ತೀವಿ ಬನ್ನಿ ತೋರಿಸ್ತೀವಿ.
ಅಂತೂ ಇಂತೂ ನಾವು ಬರೋದಕ್ಕೆ ಬಸ್ ಹತ್ತಿತ್ರಿ. ಬರೋದಕ್ಕೆ ಬಸ್ ಸ್ಟಾರ್ಟ್ ಆಗಿತ್ತು. ನಾವು ಹಂಗೆ ಬಂದು ಓಡಿ ಬಂದು ಕೂತೀವ್ರಿ. ನಮ್ಮ ಅತ್ತೆಯರು ಹೇಳಿದ್ದು ಒಳ್ಳೇದೇ ಆಯ್ತು ನೋಡ್ರಿ, ಆಧಾರ್ ಕಾರ್ಡ್ ಒಯ್ಯ ಅಂಥೇಳಿ. ಇಲ್ಲಾಂದ್ರೆ ನಾವೇನು ಆಧಾರ್ ಕಾರ್ಡ್ ತರ್ತಿದ್ದಿಲ್ರಿ.
ಹಾಂ ರೀ.
ಹ್ಮ್ ಕಂಡಕ್ಟರ್ ಕೋಟಿ ಚೋ ಬೀಳುತ್ತೆ ನೋಡ್ಕೊಂಡು ಸಾಕ.
ಅವರು ಟಿಕೆಟ್ ತೆಗಿಯೋರು ಕಂಡಕ್ಟ್ರ್ ಎಷ್ಟನೇತೆ ಸಾಲಿಗೆ ಹೋಗ್ತಾನೆ ಅಂತೇಳಿ ಕೇಳಿದ್ರಿ. ನಾವು ಹೇಳ್ದೇವ್ರಿ, ಆ ಎಲ್ ಕೆ ಜಿ ಹೋಗ್ತಾನೆ ರೀ ಅಂತೇಳಿ ಕೇಸಿಂದ್ರ ಅವ ಹೇಳಾಕತ್ತಾನ ರೀ, ಇಲ್ರಿ ನಾನು ಯು ಕೆ ಜಿ ಹೋಗ್ತೀನಿ ರೀ, ಯು ಕೆ ಜಿ ರೀ ನಾನು ಅವ್ರು ಅನ್ನಕತ್ತಾರ. ನೋಡ್ರಿ ಅವ ಏನು ಹೇಳಾಕತ್ತಾನ, ನೀವು ಎಷ್ಟು ಸುಳ್ಳು ಹೇಳಿದ್ರು ಮಕ್ಳು ಕರೆ ಹೋಗಿ ಹೇಳ್ತಾವ್ರಿ ಅಂತೇಳಿ ಕೇಸಿಂದ್ರ ಅವ್ರು ಹೇಳಾಕತ್ತಾರ ರೀ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ಅವ ಇನ್ನೂ ಈಗ ಎಲ್ ಕೆ ಎಲ್ ಕೆ ಜಿನೇ ಅದಾನ ರೀ. ಈಗ ಜಸ್ಟ್ ಎಲ್ ಕೆ ಜಿ ಮುಗೀತು, ಇನ್ನು ಮುಂದೆ ಯು ಕೆ ಜಿ ಆದ್ರೆ ಅವ ಆಲ್ರೆಡಿ ಈಗ ಅವರಿಗೆ ಕಂಡಕ್ಟ್ರ್ ಯು ಕೆ ಜಿ ರೀ, ಯು ಕೆ ಜಿ ರೀ, ನಾ ಯು ಕೆ ಜಿ ರೀ ಅಂತೇಳಿ ಹೇಳಾಕತ್ತಾನ ರೀ. ಇವ್ನು ತರಲೆ ಒಂದು ಎರಡು ರೀ, ಇವ್ನು <laughs> ಭಾಳ ದಿಮಾಕ್ ಮಾಡ್ತಾನೆ ರೀ, ಭಾಳ ತರಲೆ ಮಾಡ್ತಾನೆ ನೋಡ್ರಿ. ಬಸ್ ಒಳಗೆ ಬಸ್ ಹೊಂಟೈತೆ ಅಂದ್ರೆ ಎಷ್ಟು ನಾಟಕ ನಡ್ಸ್ಯಾನ ನೋಡ್ರಿ. ಫುಲ್ ಫುಲ್ ಅಂದ್ರೆ ಫುಲ್ ನಾಟಕ ನಡ್ಸ್ಬಿಟ್ಟಾನ. ಹಂಗೆ ಶಕ್ತಿ ಯೋಜನೆ ಅಡಿಯಲ್ಲಿ ನಾನು ನಮ್ಮ ಅಕ್ಕ ಪ್ರಯಾಣ ನಡ್ಸೀವಿ ನೋಡ್ರಿ. ಹಂಗೆ ಮುಂದೆ ಬಸ್ ಸ್ಟ್ಯಾಂಡ್ ಸಮೀಪ ಸಮೀಪ ಬಂದೇವು ನೋಡ್ರಿ. ಈಗ ಮುಂದೆ ಬರುವುದು ಬಸ್ ಸ್ಟ್ಯಾಂಡ ಬರ್ತೈತ್ರಿ. ಆ ಕುಂದ್ರ ಕುಂದ್ರದ್ರಾಗ ಅಂದ್ರು ಬಸ್ ಅಲ್ಲಿ ಇಲ್ಲಿ ಭಾಳ ಸ್ಟಾಪ್ ಮಾಡ್ಕೋತ ಬರ್ತೈತ್ರಿ ಎಲ್ಲ ಕಡೆ. ಆಟೋ ಅಂದ್ರೆ ಹಂಗಿಲ್ಲ, ಆಟೋ ಪಟ್ನೆ ಕುಂದ್ರನ ಬಂದ್ಬಿಡ್ತೈತ್ರಿ. ಇದ ನೋಡ್ರಿ ನಮ್ಮ Bijapur bus stand. Bijapur bus stand ಒಳಗೆ ಬಸ್ ಹೊಂಟೈತ್ರಿ. ಆ ಒಳಗೆ ಈ ಕಡೆ ಹಿಂದಿನ ಸೈಡ ಸ್ಟಾಪ್ ಐತಿ ನೋಡ್ರಿ. ಇದು ಸಿಟಿ ಬಸ್ ನಿಂದ್ರುದು ಇಲ್ಲೇ ರೀ. ಇಡೀ ಜನ ಎಲ್ಲ ಇಳ್ಯಾಕತ್ತಾರ. ಕಂಡಕ್ಟ್ರ್ ಹೋಗಲಿ ವಿಸಿಟ್ ಕೊಟ್ಟು ಬರ್ತಾರ್ರಿ. ನಾವು ಇನ್ನ ಕೂತೀವಿ, ಯಾಕಂದ್ರೆ ನಾವು ಇಳಿ ಜಾಗ ಇನ್ನ ಮುಂದೈತಿ. ನಾವು ಇಳಿತೀವಿ ಗಾಂಧಿ ಚೌಕಿಗೆ, ಶಾಸ್ತ್ರಿ ಮಾರ್ಕೆಟ್ಗೆ ಹೊಂಟೀವಿ ನಾವು, ಗಾಂಧಿ ಚೌಕಿಗೆ ಇಳಿತೀವಿ. ಇನ್ನೂ ಸ್ಟಾಪ್ ಆಗೈತಿ, ಮತ್ತು ಯಾವಾಗ ಇನ್ನ ಬರ್ತಾರೆ ಇನ್ನೊಂದು ಐದು ನಿಮಿಷ ಒಳಗೆ. ಅವರು ಬಂದರೆ ಹಂಗೆ ಬಸ್ ಮತ್ತು ಸ್ಟಾರ್ಟ್ ಆಯ್ತು ರೀ. ಮತ್ತು ಅಲ್ಲಿ ಹೊಸದಾಗಿ ಹತ್ತವ್ರಿಗೆಲ್ಲ ಟಿಕೆಟ್ ಕೊಟ್ರಿ. ನಾವು ಇಳ್ಯಾಕತ್ತೀವಿ ನೋಡ್ರಿ. ನಾನು ಇಳಿದೆ, ನಮ್ಮ ಅಕ್ಕನೂ ಇನ್ನೂ ಇಳ್ಯಾಕತ್ತಾಳ. ಮತ್ತು ಇಲ್ಲಿ ಗಾಂಧಿ ಚೌಕ್ ಬದ್ಲಿ ಬಂದು ಸ್ಟಾಪ್ ಮಾಡಿದ್ರಿ. ನಮ್ಮ ಸ್ಟಾಪ್ ಬತ್ತು, ನಾವು ಇಳ್ಯಾಕತ್ತೀವಿ ರೀ. ಮತ್ತು ಮುಂದೆ ಬಂದೇವ್ರಿ. ಪೊಲೀಸ್ ವ್ಯಾನ್ಗಳದು ನಿಂತಾವ, ಯಾಕೋ ಇಲ್ಲಿ ಯಾವಾಗಲೂ ನಿಂತಿರ್ತವೆ, ಆಲ್ಮೋಸ್ಟ್ ಟೈಮ್ ಯಾವಾಗಾರೆ ಬಂದಾಗ ನಿಂತಿರ್ತಾವ. ಇದು ಮೇನ್ ಅಲ್ರಿ, ಬಿಜಾಪುರ ಮೇನ್ ಸೆಂಟ್ರ್ ಸಿಟಿ ಅಂದರೆ ಈ ಗಾಂಧಿ ಚೌಕ್ ರೀ. ಈ ಗಾಂಧಿ ಚೌಕಿಂದನೇ ಎಲ್ಲ ಸ್ಟಾರ್ಟ್ ಆಗೋದು. ಏನಾದರೂ ಇದ್ದರೆ ಎಲ್ಲ ಸ್ಟ್ರೈಕನ್ನು ಏನಾದರೂ ಇರ್ತಾವಲ್ರಿ, ಅವೆಲ್ಲ ಇಲ್ಲಿಂದನೇ ಸ್ಟಾಕ್ ಆಗೋ ಸ್ಟಾರ್ಟ್ ಆಗೋದು. ಇವ ನಮ್ಮ ಹುಡುಗ ಹೋಗಿ ಪೊಲೀಸರು ನೋಡಿ ನಾನು ಅವ್ರಿಗೆ ಸೆಲ್ಯೂಟ್ ಮಾಡ್ತೀನಮ್ಮ ಅಂತೇಳಿ ಹೋಗಿ ಅವರಿಗೆ ಸೆಲ್ಯೂಟ್ ಮಾಡಿ ಬಂದಾರಿ.
ಈಗಿಂದನೇ ಪೊಲೀಸರು ಅಂದ್ರೆ ಅವ್ರು ನಮ್ಮ ರಕ್ಷಕರು ಅಂತ ಹೇಳ್ಕಿಸಿಂದ ಅವ್ರ ಮ್ಯಾಲೆ ಒಂದು ಗೌರವ ಬರೋ ಹಾಗೆ ನಾವು ಹೇಳ್ಕೊಡ್ಬೇಕ್ರಿ ನಮ್ಮ ಮಕ್ಕಳಿಗೆ. ಅವ್ರ ಕಂಡ್ರೆ ಭಯ ಬರೋ ಥರ ಮಾಡಬಾರ್ದ್ರಿ. ಯಾಕಂದ್ರೆ ಪೊಲೀಸರು ಒಳ್ಳೆಯವ್ರು ಇರ್ತಾರೆ, ಕೆಟ್ಟವರು ಇರ್ತಾರೆ ಎಲ್ಲೊಬ್ರು. ಹಂಗಂಥೇಳಿ ಎಲ್ಲರೂ ಕೆಟ್ಟವ್ರು ಇರಲ್ರಿ, ಎಲ್ಲರೂ ಆಲ್ಮೋಸ್ಟ್ ಒಳ್ಳೆಯವ್ರು ಇರ್ತಾರೆ. ಯಾಕಂದ್ರೆ ಅವ್ರಿಗೆ ಫ್ಯಾಮ್ಲಿ ಇರ್ತಾವ, ಮಕ್ಳು ಇರ್ತಾವ, ಎಲ್ಲ ಫ್ಯಾಮ್ಲಿ ಇರ್ತೈತಲ್ರಿ. ಹೆಂಡ್ರು ಮಕ್ಕಳು ತಾಯ್ದಿರು ಎಲ್ಲ ಇರ್ತಾರೆ, ಎಲ್ಲರೂ ಆಲ್ಮೋಸ್ಟ್ ಒಳ್ಳೆಯವ್ರು ಇರ್ತಾರೆ. ಎಲ್ಲಾದರೂ ಒಬ್ಬರು ಕೆಟ್ಟವ್ರು ಇರೋದ್ರಿಂದ ಅವ್ರಿಗೆ ಕೆಟ್ಟ ಹೆಸ್ರು ಬರ್ತೈತೆ ನೋಡ್ರಿ. ನಾವು ಹೋಗೋ ಮಾರ ಅಂಗಡಿ ಇದೆ ನೋಡ್ರಿ. ಇಲ್ಲಿ ಹೋಲ್ಸೇಲ್ ಒಳಗೆ ಇಲ್ಲಿ ಎಲ್ಲ ಹೋಲ್ಸೇಲ್ ಒಳಗೆ ಸಿಗ್ತಾವ್ರಿ. ಇದು ನಮ್ಮ ಅತ್ತಿ ತೋರಿಸಿದ ಅಂಗಡಿ. ನಾವು ಯಾವಾಗಲೂ ಬರೋದಿತ್ತಂದ್ರೆ ಏನಾರೇ ಸೀರೆ ಗೊಂಡೆ ಕಟ್ಟೋದು, ಪಿಕೋದು, ಫಾಲ, ಅದು ಏನೇ ಇರಲಿ, ಏನೇ ಐಟಮ್ಸ್ ಬೇಕಿರಲಿ, ನಾನಂತೂ ಆಲ್ಮೋಸ್ಟ್ ಇಲ್ಲೇ ಬರ್ತೀನಿ. ಇಲ್ಲಿ ಬಂದಾದ್ಮೇಲೆ ಇಲ್ಲಿ ಸಿಗಲಿಲ್ಲ ಅಂದ್ರೆ ಮತ್ತು ಮುಂದಿನ ಅಂಗಡಿಗೆ ಹೋಗ್ತೀನಿ ನೋಡ್ರಿ ನಾನು. ಇಲ್ಲಿ ನಿಮ್ಗೆ ಏನಾದರೂ ಬೇಕಿದ್ರೆ ಬರ್ರಿ. ಇದು ಅಂಗಡಿಗೆ ಹೆಂಗೆ ಹೋಗೋದಂದ್ರೆ ಸುಗಂಧಿ ಅಂಗಡಿ ಬಾಜುಕ್ ಹೈದು ಸುಗಂಧಿ ಅಂಗಡಿ ಬಾಜುಕ ಒಂದು ಸಂದಿ ಐತ್ರಿ. ಆ ಸಂದಿಯಿಂದ ಹೈದ ಬರ್ಬೇಕ್ರಿ. ಇಲ್ಲಿ ಎಲ್ಲ ಎಲ್ಲ ಥರದ ಐಟಮ್ಸ್ ಸಿಗ್ತಾವೆ. ಮದ್ವಿಗೆ ಬೇಕಾದಂಥ ಐಟಮ್ಸು ಸಿಗ್ತಾವೆ, ಎಲ್ಲ ಹೂವು ಮತ್ತು ಹೋಲ್ಸೇಲ್ ಒಳಗೆ ಸಿಗ್ತಾವ್ರಿ. ಮತ್ತು ಇನ್ನೂ ಭಾಳ ಐಟಮ್ಸ್ ಸಿಗ್ತಾವ್ರಿ ಇಲ್ಲಿ. ಆರಿ ವರ್ಕಿಗೆ ಏನು ಬೇಕು ಅದೆಲ್ಲ ಸಿಗ್ತಾವೆ, ಸೀರೆ ಗೊಂಡೆಗೆ ಏನು ಬೇಕು ಅದೆಲ್ಲ ಸಿಗ್ತಾವೆ. ಅಲ್ಲಿ ಕೆಲಸದವ್ರು ಅದಾರಿ, ಅವ್ರು ನಮಗೆ ಏನು ಬೇಕು ಎಲ್ಲ ತೆಗೆದು ಕೊಡ್ತಾರೆ. ನಾವು ಹೋಗಿ ಅವ್ರಿಗೆ ಹೇಳ್ಬೇಕ್ರಿ, ಬರ್ರಿ ಇಲ್ಲಿ ಅದಾವೆ ನೋಡ್ರಿ ನೋಡ್ರಿ ಅಂತ ಹೇಳ್ಕಿಸಿಂದ ನಿಂತು ಎಲ್ಲ ತೋರಿಸ್ತಾರೆ ನೋಡ್ರಿ ಅವರು. ತೋರಿಸಿ ನಮ್ಗೆ ಏನು ಬೇಕು, ಯಾವ ಕಲರ್ ಬೇಕು, ಎಲ್ಲ ಮ್ಯಾಚ್ ಆಗಂಗೆ ಅವರೇ ನೋಡಿ ತೆಗೆದು ಕಿಸಿಂದ್ರ ಕೊಡ್ತಾರೆ. ನಾವು ನೋಡೋದು ಅವ್ರು ತೆಗೆದು ಕೊಡ್ತಾರೆ, ನಾವು ನೋಡೋದ್ರಿ. ನಾವು ನಾವು ಒಯ್ದಿರ್ತೀವಲ್ಲ ಅದು ಕಲರ್, ಅದಕ್ಕೆ ಹಚ್ಚಿ ನೋಡೋದ್ರಿ, ಮ್ಯಾಚ್ ಆಗ್ತೈತೇನಿಲ್ಲ ಅಂಥೇಳಿ. ಮ್ಯಾಚ್ ಆದ್ರೆ ತರೋದ್ರಿ. ನನಗೂ ಆಲ್ಮೋಸ್ಟ್ ನಾನು ಹುಡ್ಕ್ಯಾಡಕತ್ತಿದ್ರಾಗ ಅದು ಮ್ಯಾಚ್ ಆಗಲ್ಲಾಗಿದ್ರಿ. ಭಾಳ ತನ ಹುಡ್ಕ್ಯಾಡಿದ್ರು ಪಾಪ, ಎಲ್ಲ ಕಿತ್ತಾಡಕತ್ತಿದ್ರು ಅವರು, ಎಲ್ಲ ಕಿತ್ತಾಡಕತ್ತಿದ್ರು, ಅದು ಸಿಗಲಾಗಿತ್ತು. ಫುಲ್ ಪಿಂಕ್ ಕಲರ್ ಇತ್ತದು ಸೀರೆ ಗೊಂಡೆದ್ರಾಗ ಬೇಕಾಗಿದ್ದು ಪಿಂಕ್ ಕಲರ್ ಇತ್ತು, ಅದು ಸಿಗಲಾಗಿತ್ತು. ಹಂಗೆ ಹುಡ್ಕ್ಯಾಡಿ ಮತ್ತು ಅದು ಒಂದು ಫೈನಲಿ ಸಿಗಲೇ ಇಲ್ರಿ. ಮತ್ತು ಬೇರೆ ಬೇರೆ ಎಲ್ಲ ತೋರಿಸ್ದೆ ರೀ, ಬೇರೆ ಬೇರೆ ಇದ್ರದ್ದೆಲ್ಲ ಕೊಡಾಕತ್ತಿದ್ರಿ. ಯಾಕಂದ್ರೆ ಐದು ಸೀರೆ ಅಲ್ರಿ, ಹಂಗಾಗಿ ಐದು ಸೀರೆದೆಲ್ಲ ಬೇಕ್ರಿ. ಅವರು ಅಂಗಡಿ ಓನರ್ ಅದಾರಿ. ಓನರ್ ಅವರು ಕೂತ್ ಕಿಸಿಂದ್ರ ಏನ್ರಿ ನಂದೇನು ಫೋಟೋ ತೆಗ್ಯಾಕತ್ತೀರಿ ನೀವು ಅಂತ ಹೇಳಿ ಕಿಸಿಂದ ಕೇಳಾಕತ್ತಿದ್ರಿ. ಇಲ್ರಿ ಹಿಂಗೆ ವಿಡಿಯೋ ಮಾಡಾಕತ್ತೀವಿ ನಾನು. ಎದಕ್ಕೆ ರೀ ಇದು ಅಂತಂದ್ರೆ ಹಿಂಗೆ ರೀ ಯೂಟ್ಯೂಬ್ಗೆ ಅದು ಹಾಕ್ತೀವಿ ರೀ. ನಾನು ಏನಂತ ಹಾಕ್ತೀರಿ ಅಂದ್ರೆ ಹಿಂಗೆ ಈ ಅಂಗಡ್ಯಾಗ ಹೋಲ್ಸೇಲ್ ಸಿಗ್ತಾವೆ, ನಾವು ಇಂತಲ್ಲಿ ತರ್ತೀವಿ ರೀ ಅಂತೇಳಿ. ಹೌದ್ರಿ, ನಾವು ಭಾರಿ ಮಾಡಿಫೈ ಮಾಡಾಕತ್ತೀವಿ ರೀ ಅಂಗಡಿ, ಇನ್ನೊಂದು ವಾರ ಬಿಟ್ಟು ಬರ್ರಿ ನೀವು, ಇನ್ನೂ ಭಾರಿ ಮಾಡಾಕತ್ತೀವಿ ಅಂಗಡಿ, ಬಂದು ನಮ್ದು ಒಂದು ಅಂಗಡಿದು ವಿಡಿಯೋ ಮಾಡಿ ಹಾಕ್ರಿ ಅಂತಂದ್ರಿ. ಆಯ್ತು ರೀ ಸರ್, ಹಾಕ್ತೀನಿ ರೀ ಅಂತಂದೇವಿ. ನಾ ಎಲ್ಲಿ ನಮ್ಮದು ಫೋಟೋ ತೆಗ್ಯಾಕತ್ತೀರಿ ಏನಂತ ತಿಳ್ಕೊಂಡೀನಿ ರೀ ಅಂತಂದ್ರಿ ಅವರು. ಇಲ್ರಿ ಸರ, ನಾವು ಫೋಟೋ ತೆಗ್ಯಾಕತ್ತಿಲ್ಲ ರೀ, ನಾವು ವಿಡಿಯೋ ಬ್ಲಾಗ್ ಮಾಡ್ತೀವಿ, ಯೂಟ್ಯೂಬ್ ಚಾನಲ್ ಅದು ಇನ್ಸ್ಟಾಗ್ರಾಮ ಫೇಸ್ಬುಕ್ ಅದು ಅದಾವೆ ರೀ ನಮ್ಗೆ, ಅವಕ್ಕೆ ಹಾಕ್ತೀವಿ ರೀ ನಾವು ಅಂತಂದೇವು ರೀ. ನಾನು ಹೌದ್ರಿ, ಇರ್ಲಿ ಹೇಳ್ರಿ, ನಮ್ದು ಇನ್ನೊಂದು ವಾರ ಬಿಟ್ಟು ಬರ್ರಿ, ನಾವು ಅಂಗಡಿ ಭಾರಿ ಮಾಡಿರ್ತೀವಿ, ನಾ ಎಲ್ಲ ಅಲ್ಲಿದಲ್ಲೇ ಸಿಗಂಗೆ ಮಾಡಿರ್ತೀವಿ ರೀ, ಅವಾಗ ಬಂದು ಕಿಸಿಂದ್ರೆ ಒಂದು ವಿಡಿಯೋ ಮಾಡಿ ಹಾಕಾಕತ್ರಿ ಅಂತಂದ್ರಿ. ಆಯ್ತು ರೀ ಅಂತೇಳಿ ಅಂದೇವು ರೀ.
ಆಯ್ತು ರೀ, ಎಲ್ಲ ಮುಗಿಸ್ಕೊಂಡು ಮತ್ತು ನಾವು ಗಾಂಧಿ ಚೌಕಿಗೆ ಬಂದೇವ್ರಿ. ಈಗ ಗಾಂಧಿ ಚೌಕ್ ಒಳಗೆ ಏನು ತೊಗೊಳ್ದೈತೆ ಅಂದ್ರೆ ಅಲ್ಲಿ ಸ್ವಲ್ಪ ಸಿಗ್ಲಾರ ಐಟಮ್ಸ ಈ ಕಡೆ ಎಲ್ಲ ತೊಗೊಳ್ದೈತ್ರಿ. ಅಲ್ಲಿ ಸ್ವಲ್ಪ ಐಟಮ್ಸ್ ಸಿಗಲಿಲ್ಲ, ಕಲರ್ಗಳದು ಸಿಗಲಿಲ್ಲ. ಬಂದೇವ್ರಿ. ನೋಡ್ರಿ ಅರ್ಬಿ ಅದೆಲ್ಲ ಹೆಂಗೆ ಹಾಕ್ಯಾರ, ಒಂದಕ್ಕೊಂದು ನನಗೆ ತೋ ನಿನಗೆ ತೋ ಅನ್ನಕತ್ತಾವ್ರಿ, ಅಷ್ಟು ಮಸ್ತ್ ಹಾಕ್ಯಾರ. ನೆಕ್ಸ್ಟ್ ಅಂಗಡಿಗೆ ಇದೇ ಬರ್ತೀವಿ ನೋಡ್ರಿ. ಈ ಅಂಗಡಿ ಒಳಗೆ ತೋತೀವಿ. ಇದು ಶಾಸ್ತ್ರಿ ಮಾರ್ಕೆಟ್ ಒಳಗೆ ಐತಿ, ಅದು ಶಾಸ್ತ್ರಿ ಮಾರ್ಕೆಟ್ ಹೊರಗೆ ಐತ್ರಿ. ಈಗೇನು ಬಂದಿವಲ್ಲ ಇದು ಶಾಸ್ತ್ರಿ ಮಾರ್ಕೆಟ ಒಳಗೆ ಐತಿ ನೋಡ್ರಿ ಅಂಗಡಿ. ಅಂಗಡಿ ಅವರಿಗೆ ಕಲರ್ ತೋರ್ಸಾಕತ್ವಿ, ಅವರು ನೋಡಾಕತ್ತಾರ. ಕೊಡ್ರಿ ಅಂಥೇಳಿ ಕಲರ್ ಒಯ್ದೇವು ಅಂದ್ರೆ ಅದೇ ಇಸ್ಕೊತಾರೆ. ಇಸ್ಕೊಂಡ್ ಕಿಸಿಂದ ಹುಡ್ಕ್ಯಾಡ್ತಾರೆ. ಹುಡ್ಕ್ಯಾಡಿದ್ರಿ ಅದು ಸಿಕ್ತು. ಅಂದರೂ ಅಷ್ಟು ಎಕ್ಸಾಕ್ಟ್ಲಿ ಮ್ಯಾಚ್ ಸಿಗಲಿಲ್ಲ, ಅಂಥ ಪಿಂಕ ಎಲ್ಲಿ ಇರಲಿಲ್ಲ. ಹಾಗಾಗಿ ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ ಆಗುವಂಥದ್ದು, ಮ್ಯಾಚ್ ಆಗುವಂಥದ್ದು ತಂದೆ ರೀ ನಾನು. ಎಕ್ಸಾಕ್ಟ್ ಮ್ಯಾಚ್ ಆಗುವಂಥದ್ದು ಸಿಗಲಿಲ್ಲ. ಹಂಗೆ ಫಾಲ್ನು ಒಂದು ಸಿಕ್ಕಿದ್ದಿಲ್ಲ ಪಿಂಕ್ ಅಂದ್ ಕಲರ್ದು, ಅದನ್ನು ಪಿಂಕ್ ಕಲರ್ದು ಒಂದು ಫಾಲ್ನು ತೊಗೊಂಡೇವ್ರಿ. ಇಲ್ಲಿ ಮತ್ತೊಂದು ತೊಲ್ ಬಂದೇವ್ರಿ, ಮತ್ತು ಅದು ಅಂಗಡಿ ಬಿಟ್ಟು ಮತ್ತೊಂದು ಅಂಗಡಿಗೂ ಬಂದೇವ್ರಿ. ಫಾಲ ಮೂರ್ನಾಲ್ಕು ಅಂಗಡಿ ತಿರ್ಗಾಡ್ದಂಗೆ ಆಯ್ತು ರೀ ಫಾಲ. ಅದು ಪಿಂಕ್ ಕಲರ್ದು ರೇರ್ ನೋಡ್ರಿ, ಅದು ರಾಣಿ ಪಿಂಕ್ ಅಂತಾರಲ್ಲ, ಅದು ಒಂಥರ ಫುಲ್ ಪಿಂಕ್ ಇತ್ತ. ಆ ಪಿಂಕ್ ಕಲರ್ದು ಎಲ್ಲಿ ಸಿಗಲಾಗೈತ್ರಿ ನೋಡ್ರಿ. ಸೀರೆ ಅದು ಎಲ್ಲ ಹೆಂಗೆ ಹಾಕ್ಯಾರ. ಫೈನಲಿ ಅದು ಇದು ತೊಗೊಂಡ್ವಿ. ಸೀರೆ ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಾವ್ರಿ. ಹೆಣ್ಮಕ್ಳ ಕಣ್ಣು ಆ ಕಡೆ ಹೋಗ್ತಾವ ನೋಡ್ರಿ ಬರೇ.
ನೋಡ್ರಿ ಮತ್ತು ಹಂಗೆ ಮುಂದೆ ಬಂದೇವ್ರಿ. ಮುಂದೆ ಬಂದು ನಂಗೊಂದು ಪ್ಯಾಂಟ್ ಬೇಕಾಗಿತ್ತು ರೀ. ನಂದು ಬ್ಲ್ಯಾಕ್ ಪ್ಯಾಂಟ ಅದು ಸ್ವಲ್ಪ ಹಳಿದಾದಂಗೆ ಆಗೈತೆ, ಅದಕ್ಕೆ ಬ್ಲ್ಯಾಕ್ ಪ್ಯಾಂಟ್ ತೊಗೋಬೇಕಂಥೇಳಿ ಕೇಳಿದೆವ್ರಿ. ಕೊಡಾಕತ್ತಾರಿ, ನೋಡ್ಬೇಕು ಹೆಂಗೈತಿ ನೋಡ್ಬೇಕು. ಇಲ್ಲಾಂದ್ರೆ ಡಬಲ್ ಎಕ್ಸ್ ಎಲ್ ನೋಡಾಕ್ತೀವಿ ರೀ. ಡಬಲ್ ಎಕ್ಸ್ ಎಲ್ ಒಳಗೆ ತೊಗೊಳಾಕ್ತೀವಿ. ಆ್ಯಂಕಲ್ ಪ್ಯಾಂಟ್ ಬ್ಲಾಕ್ ಕಲರ್ದು ತೊಗೊಳಕತ್ತೀನಿ ರೀ. ತೊಗೊಂಡೆ. ಮತ್ತು ಹಂಗೆ ಅವ್ರಿಗೆ ಬಿಚ್ಚಿ ಕೊಡ್ರಿ ನೋಡಮ್ಮ, ಬಿಚ್ಚಿ ತೋರಿಸಂದೆ. ಮತ್ತು ಬಿಚ್ಚಿನೂ ತೋರ್ಸಿದ್ರು ನೋಡ್ರಿ. ಪ್ಯಾಂಟ ಕ್ವಾಲಿಟಿ ಚಲೋ ಐತೆ. ಅದೆಲ್ಲ ಯೂಸ್ ಮಾಡಿದ ಮೇಲೆ ಗೊತ್ತಾ ಬಟ್ಟೆ ಹೆಂಗೆ ಬರ್ತೈತೆ ಅಂಥೇಳಿ ನೋಡ್ಬೇಕ್ರಿ. ಯಾಕಂದ್ರೆ ನಾವು ಒಂದ್ಸಲಿ ತೊಗೊಂಡು ಹೋದಾಗ ಕ್ವಾಲಿಟಿ ಮಸ್ತ್ ಬಂದೈತೆ. ಯಾವ ಅಂಗ್ಡ್ಯಾಗ ತೊಗೊಂಡು ಹೋಗಿವಿ ಅನ್ನೋದು ನೆನಪು ಆಗಾಕತ್ತಿಲ್ಲ. ಮತ್ತು ನೆಕ್ಸ್ಟ್ ಟೈಮ್ ಒಂದು ಸಲ ತೊಗೊಂಡೋದಾಗ ಹೋದಾಗ ಅದು ಕ್ವಾಲಿಟಿ ಸರಿ ಬರಲಿಲ್ಲ ರೀ ನಮ್ಗೆ. ಅದಕ್ಕೆ ಈ ಸರ ಈ ಅಂಗಡಿ ನೆನ್ಪಿಟ್ಕೊಂಡಿವಿ. ಬೈ ಚಾನ್ಸ್ ಇದು ಏನಾರ ಚಲೋ ಬತ್ತಂದ್ರೆ ನೆಕ್ಸ್ಟ್ ಟೈಮ್ ಖಂಡಿತ ಇದೇ ಅಂಗಡಿಗೆ ಬರ್ತೀವಿ. ಚಲೋ ಬರಲಿಲ್ಲ ಅಂದ್ರೆ ಮತ್ತೆ ಬೇರೆ ಅಂಗಡಿಗೆ ಹೋಗ್ತೀವಿ ನೋಡ್ರಿ. ಪ್ಯಾಂಟ್ ಅದೆಲ್ಲ ಚಲೋ ಐತಿ, ಚಂದ ಐತಿ, ಕ್ವಾಲಿಟಿ ಕೈಯಾಗ ಸ್ಮೂತ್ ಅದ ಐತ್ರಿ. ಅದಕ್ಕೆ ತೊಗೊಂಡೇವ್ರಿ. ತೊಗೊಂಡು ಮತ್ತು ನಾವು ಮುಂದೆ ಹೊಂಟೀವಿ ನೋಡ್ರಿ. ಈಗ ನಮ್ಮ ಪಯಣ ಮತ್ತು ಮನೆ ಕಡೆ ಹೊಂಟ್ರಿ. ನೋಡ್ಬೇಕ್ರಿ ಈಗೇನು ಆಟೋಕ್ಕೆ ಹೋಗೋದಾಗುತ್ತೋ ಬಸ್ಸಿಗೆ ಹೋಗೋದಾಗುತ್ತೋ ನೋಡ್ಬೇಕ್ರಿ. ನೋಡ್ರಿ ಮಾರ್ಕೆಟ ಎಲ್ಲ ನನಗೆ ನೋಡನ್ನಕತ್ತೈತಿ. ಅಷ್ಟು ಏನು ಬೇಕು ಎಲ್ಲ ಐಟಮ್ಸ್ ಮಸ್ತ್ ಮಸ್ತ್ ಸಿಗ್ತಾವ್ರಿ. ನಮ್ಮ ಮನೆಯವರು ಫೋನ್ ಹಚ್ಚಿದ್ರೆ ಹಂಗೆ ಸ್ವಲ್ಪ ಮಾತಾಡಿದೆ ರೀ. ಊಟಕ್ಕೆ ಬರ್ತಾರಂತವ್ರು. ಮಧ್ಯಾಹ್ನ ಆಗ್ಯದ, ಈಗ ನಾನು ವಾಯ್ಸ್ ಕೊಡಾಕತ್ತೀನಿ. ಮಧ್ಯಾಹ್ನ ಆಗ್ಯದ, ಊಟಕ್ಕೆ ಬರ್ತಾರಂತ ಜಲ್ದಿನೇ ಅಡ್ಗೆ ಮಾಡು ಅಂತೇಳಿ ಹೇಳಿದ್ರಿ. ಆಯ್ತು ರೀ ಅಂಥೇಳಿ ಹೇಳ್ದೆ ನೋಡ್ರಿ. ಮುಗಿಸ್ಕೊಂಡು ಎಲ್ಲ ಮಾರ್ಕೆಟ್ ಮುಗಿಸ್ಕೊಂಡು ಮತ್ತು ಹೋಗಾಗ ಇವ ಏನಾರೇ ಕೊಡ್ಸಮ್ಮ ಕೊಡ್ಸಮ್ಮ ಅನ್ನಕತ್ತಾರಿ. ಮತ್ತು ಚಿಕ್ಕು ಹಣ್ಣು ತೊಗೊಂಡ್ವಿ. ನಮ್ಮ ಅಕ್ಕ ನೋಡು ಹೆಂಗದಾವ ತಿಂದು ನೋಡು, ಸ್ವೀಟ್ ಐತಿಲ್ಲ ಅಂದ್ರೆ. ಮತ್ತು ನಾನು ತೊಗೊಂಡು ತಿಂದು ನೋಡಿದೆ ರೀ. ಅದೆಲ್ಲ ಸ್ವೀಟ್ ಇದ್ದು ಚಲೋ ಇದ್ದ. ಐವತ್ತು ರೂಪಾಯಿ ಕೊಡು ಅಂತಂದ್ರು ರೀ ಅಕ್ಕ. ಅಕ್ಕನ ಬಳಿ ಸ್ವಲ್ಪ ಇದ್ದ, ನಾನು ಮತ್ತು ಐವತ್ತು ರೂಪಾಯಿ ಕೊಟ್ಟೆ.
ತೊಂದ್ರಿ. ಎರಡು ಗುಂತಿ ಹಾಕೊಂಡ್ರ ಅದಾವಲ್ರಿ, ಎರಡು ಬುಟ್ಟಿ ಹಾಕೊಂಡ್ರು. ಒಂದು ಬುಟ್ಟಿಗೆ ಎಷ್ಟೇನು ಗೊತ್ತಿಲ್ಲ, ನಮ್ಮ ಅಕ್ಕನೇ ತೊಗೊಂಡ್ರು. ಎರಡು ಬುಟ್ಟಿ ಹಾಕಿಸ್ಕೊಂಡು ಬಂದೆವು ನೋಡ್ರಿ. ಈಗ ಮತ್ತು ನಮ್ಮ ಪಯಣ ಮುಂದೆ ಕಡೀರಿ. ಇವ ಮನೆಗೆ ಹೋಗುತ್ತಾನೆ, ಇನ್ನು ಏನೇನು ಬೇಡ್ತಾನ ಗೊತ್ತಿಲ್ಲ ರೀ. ಹಂಗೆ ಬಡ ಬಡ ಜಿಗಿಬೇಕ್ರಿ ನಾವೀಗ, ಬಡ ಬಡ ಹೋಗ್ಬೇಕ್ರಿ. ಎಲ್ಲ ಆಟೋದವ್ರು ನಂಬಲ್ಲಿ ಬರ್ರಿ, ನಿಂಬಲ್ಲಿ ಬರ್ರಿ, ಎಲ್ಲರೂ ಕೇಳ್ತಾರೆ, ಬರ್ರಿ ನಂಬಲ್ಲಿ ಬರ್ರಿ, ನಿಂಬಲ್ಲಿ ಬರ್ರಿ, ಬ್ಯಾಡ್ರಿ ಬ್ಯಾಡ್ರಿ ಅಂತ ಹೇಳಿದ್ರು ಮತ್ತೊಂದು ಆಟೋನವ್ರು ಮತ್ತೊಂದು ಆಟೋದವ್ರು ಹಿಂಗೆ ಕೇಳ್ತಾರೆ ರೀ. ಎಲ್ಲರಿಗೆ ಬ್ಯಾಡ್ರಿ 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 ಅಂತ ಹೇಳ್ಕೋತ ಹೊಂಟೀವಿ ನೋಡ್ರಿ. ಹೊಂಟೇವ್ರಿ. ಮತ್ತು ಇಲ್ಲಿ ಜ್ಯೂಸ್ ಅಂಗಡಿ ಇತ್ತು, ಜ್ಯೂಸ್ ಬೇಕು ಜ್ಯೂಸ್ ಬೇಕು ಅನ್ನಕತ್ತ ಮತ್ತು ಜ್ಯೂಸ್ ಹಾಕಿಸ್ಕೊಂಡು ಜ್ಯೂಸ್ ಕುಡಿಯಾಕತ್ತೀವಿ ನೋಡ್ರಿ. ಇನ್ನು ಜ್ಯೂಸ್ ಕುಡಿಬೇಕು. ಜ್ಯೂಸ್ ಕುಡ್ದು ಸ್ವಲ್ಪ ದೇಹನ ತಂಪು ಮಾಡ್ಕೊಂಡು ಮತ್ತು ಮುಂದೆ ಹೋಗ್ಬೇಕು ನೋಡ್ರಿ. ಆಯ್ತು ರೀ, ಮತ್ತು ವೇಟ್ ಮಾಡ್ದೇವು ಸ್ವಲ್ಪ ಬಸ್ಸಿಗೆ. ಅಟನ್ಕ ಸಿಟಿ ಬಸ್ ಬತ್ತು, ಬಡತನನೇ ವೇಟ್ ಮಾಡಿದ್ವಿ. ಹಂಗೆ ಕೂತ್ವಿ, ಜಾಗ ಇರಲಿಲ್ಲ, ಫುಲ್ ಎಲ್ಲ ರಶ್ ಇತ್ತು. ಹಂಗೆ ನಿಂತು ಹೊಂಟೀವಿ ರೀ. ಹಂಗೆ ಅಲ್ಲಿ ಸ್ವಲ್ಪ ಬರ್ನ ಮತ್ತು ಬಸ್ ಸ್ಟ್ಯಾಂಡ್ ಕಡೆ ಅದು ಜನ ಇಳ್ಕೊಂಡ್ರು. ಇಳ್ಕೊಳ್ಳೋಣ ನನಗೂ ಸೀಟ್ ಸಿಕ್ತು, ನಮ್ಮ ಅಕ್ಕಾಗೂ ಸೀಟ್ ಸಿಕ್ತು. ನಾ ಹಿಂದಿನ ಸೀಟ್ ಒಳಗೆ ಕೂತೆ, ನಮ್ಮ ಅಕ್ಕ ಮುಂದಿನ ಸೀಟ್ ಒಳಗೆ ಕೂತ್ರು ನೋಡ್ರಿ. ಮತ್ತು ಬಸ್ ಹಂಗೆ ಬಿಡ್ತು. ಇದು ಬರೇ ಕ್ರಾಸಿನ ತನಕ ಬಂದೈತಿ, ಮತ್ತು ಕ್ರಾಸಿನಿಂದ ಆಟೋಕ್ಕೆ ಹೋಗ್ಬೇಕ್ರಿ. ಆಟೋಕ್ಕೆ ಹೋಗೋದು ವಿಡಿಯೋ ತೊಗೊಳಕ್ಕಾಗಿಲ್ಲ, ಹಂಗಾಗಿ ಇಲ್ಲೇ ನಿಮಗೆ ಅಡ್ವಾನ್ಸ ತಿಳ್ಸಾಕತ್ತೀನಿ ನೋಡ್ರಿ. ಬರ್ರಿ, ಮತ್ತು ಮುಂದಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಮಾರ್ಕೆಟ್ಗೆ ಹೋಗಿ ಬಂದೇವ್ರಿ. ಫುಲ್ ಅಂದ್ರೆ ಫುಲ್ ಸುಸ್ತಾಗ್ಬಿಟ್ಟೈತಿ. ಬರ್ನ ಮೊದಲು ಕೂದ್ಲ ಕಟ್ಟಿದೆ ನೋಡ್ರಿ. ಯಾಕಂದ್ರೆ ಬ್ಯಾಸ್ಗಿ ಮೊದಲೇ ಕಂಡಪಟ್ಟಿ ಅಂದ್ರೆ ಕಂಡಪಟ್ಟಿ ಸೆಕೆ ಆಕತೈತಿ. ಅಂಥದ್ರಾಗ ಕೂದ್ಲ ಬಿಟ್ರೆ ಕೇಳಿರಲ್ಲ ಕುತ್ತಿಗೆಲ್ಲ ಮನ್ಗಂಡ ಇದು ಆಗ್ತೈತೆ. ಹಂಗಾಗಿ ಕೇಳ್ಕೇಸಿನ ಬಡ ಬಡ ಬಂದು ಮೊದಲು ಕೂದ್ಲ ಕಟ್ಟಿದೆ. ತೊಗೊಂಬಂದ್ವಿ ಎಲ್ಲ ಸೀರೆಗೆ ಏನೇನು ಬೇಕು ತೊಗೊಂಬಂದ್ವಿ. ಒಂದು ಅಂಗಡಿ ಎಲ್ಲ ಎಷ್ಟು ಅಂಗಡಿ ತಿರ್ಗಾಡ್ದೇವಿ, ಕಂಡಪಟ್ಟಿ ಅಂಗಡಿ ತಿರ್ಗಾಡಿ ತೊಗೊಂಡು ಬಂದ್ವಿ. ಈಗ ಎರಡು ದಿನದಾಗ ಮೂರು ಸೀರೆ ಕಟ್ಟಬೇಕು, ಅದ್ರಾಗ ಮೂರೇ ಸೀರೆ ಇದ್ದು ಮತ್ತೊಂದು ಸೀರೆ ತಂದು ಕೊಟ್ರು ಅವರು. ನಾಲ್ಕು ಸೀರೆ ಅದು ಎರಡು ದಿನದಾಗ ಹೆಂಗೆ ಕಟ್ಟಲಿ? ನಮ್ಮ ಮನೆಯವ್ರು ಬೈಯಾಕತ್ತಾರೆ, ನೀ ಯಾಕೆ ಹಿಡ್ಯಾಕೆ ಹೋದಿ ಅಂತವು ಅಂತ ಹೇಳ್ಕೇಸಿಂದ್ರ. ಇಷ್ಟು ಅರ್ಜೆಂಟ್ ಒಳಗೆ ಅಂದ್ರೆ ನೀ ಹೆಂಗೆ ಮಾಡ್ತಿ, ಮೊದಲೇ ಇದು ವಿಡಿಯೋ ಮಾಡೋದು ಅದು ಇದು ಇರ್ತೈತಿ, ಎದಕ್ಕೆ ಹಿಡ್ದೆ ನೀನು ಅಂತೇಳಿ ಬೈಯಾಕತ್ತಾರೆ ನಮ್ಮ ಮನೆಯವರು. ಈಗ ಹಿಡ್ದು ಬಿಟ್ಟೀನಿ, ಯಾಕಂದ್ರೆ ಇಲ್ಲೇ ನಮ್ಮ ಮನೆ ಹಿಂದಿನವರೆಲ್ಲ. ನಾನು ಜಾಸ್ತಿ ಕಟ್ಟಕ್ಕೆ ಹೋಗೋದಿಲ್ಲ, ಹಿಡ್ಯಾಕೆ ಹೋಗೋದಿಲ್ಲ. ನಾನು ನಾನೊಂದು ಬೋರ್ಡು ಹಚ್ಚಿಲ್ಲ ಹಿಂಗೆ ನಾವು ಸೀರೆ ಗೊಂಡೆ ಕಟ್ತೀವಿ ಅಂಥೇಳಿ. ಮತ್ತು ಅವ್ರಿಗೆ ಗೊತ್ತಿದ್ದವ್ರು ಅದಾರ, ಇಲ್ಲಿ ನಮ್ಮ ಮನೆ ಹಿಂದಿನವ್ರು ಅದಾರ, ನಮ್ಮ ಅತ್ತೆಯರ ಪರಿಚಯದವ್ರು ಅದಾರ, ಅದಕ್ಕೆ ಅವ್ರಿಗೆ ಗೊತ್ತಾ. ಹಂಗಾಗಿ ಕಿಸಿಂದ್ರ ಅವರು ತಂದು ಹಾಕ್ಯಾರ. ಈಗ ಒಂದು ಸಲ ಮೊದಲ ಕಟ್ಸಿದ್ರು ಅವರು, ಅದು ಭಾಳ ಚಂದ ಆಗ್ಯದಂತ. ಮತ್ತು ಹೊಳ್ಳಿ ಈಗ ನಾಲ್ಕು ಸೀರೆ ತಂದು ಕೊಟ್ರು. ಕಟ್ಟಬೇಕು, ಟೈಮ್ ಅಷ್ಟೊಂದಿಲ್ಲ, ನೋಡಬೇಕು. ಸಿಂಪಲ್ಲಾಗಿ ಚಂದಾಗಿ ಕಟ್ಟವಿ, ನೀ ಎಂಥವು ಕಟ್ತಿ ಕಟ್ಟಂತ ಹೇಳ್ಯಾರ. ಅವ್ರೇನು ಈ ಡಿಸೈನ್ ಆ ಡಿಸೈನ್ ಅಂತೇಳಿ ಹೇಳಿಲ್ಲ, ನೋಡಿ ಕಟ್ಬೇಕು ನೋಡ್ರಿ. ನನಗೂ ಫುಲ್ ಈಗ ಟಯರ್ಡ್ ಆಗೈತಿ, ಇನ್ನೂ ಅಡ್ಗೆ ಮಾಡಬೇಕು, ಅಡ್ಗೆ ಟೈಮ್ ಆಯ್ತು ನೋಡಿರಿ. ನಮ್ಮ ಮನ್ಯಾಗ ಪುನೀತ್ ರಾಜ್ಕುಮಾರ್ನ ಫೋಟೋ ಇಟ್ಟಿವಿ. ಹ್ಞೂ ನಮ್ಮ ರೂಮ್ನಾಗ ಅದು ಕಾಣ್ಸಕತ್ತೈತಲ್ಲ ಅರ್ಬಿ, ಅದು ಬ್ಲಾಕ್ ಅಂದ್ರೆ ಅದು ವಿಡಿಯೋ ಮಾಡಾಗ ಕಾಮಿಡಿ ಸೀನ್ ಇಲ್ಲ ಆ ಸಾಂಗ್ ಅದು ಮಾಡ್ತೀವಲ್ಲ ಅವಾಗ ಹಿಂಗೆ ಹಾಕ್ತೀವಿ. ಇದು ಇಷ್ಟು ರೂಮ್ ಒಳಗೆ ಇಷ್ಟೆಲ್ಲ ಮಾಡ್ಕೋತೀವಿ ನೋಡ್ರಿ. ಫುಲ್ ಸುಸ್ತಾಗೈತಿ, ಟಯರ್ಡ್ ಆಗೈತಿ. ನೀರು ಅದೇ ನೋಡ್ದಿಂದಮ್ರಿ. ಎಸ್,
ನೀರು ಕುಡ್ದೊಂದಿಷ್ಟು ಇಟ್ಟಿದ್ದೆ, ಮತ್ತು ಇನ್ನು ನೀರಡ್ಸಿ ಹಾಕತೈತ್ರಿ. ಹಂಗಾಗಿ ಮತ್ತೊಂದು ಸ್ವಲ್ಪ ನೀರು ಕುಡ್ದೆ ನೋಡ್ರಿ. ನನ್ನ ಬ್ಲಾಗ್ ನಿಮ್ಗೆ ಹೆಂಗೆ ಅನ್ಸಾಕತ್ತಾವ, ಇಷ್ಟ ಅನ್ಸಾಕತ್ತಾವ ಏನು ಹೇಳ್ರಿ. ಮತ್ತು ಮಾರ್ಕೆಟ್ಗೆ ಅದು ಎಲ್ಲ ಹೋಗಿದ್ದೆ ವಿಡಿಯೋ ಮಾಡಿ ಹಾಕಿನೆಲ್ಲ, ನೀವೆಲ್ಲ ನೋಡಿರ್ಬೋದು. ಈಗ ಇದಕ್ಕಿಂತ ಮುಂಚೆ ಬಂದಿದ್ದ ಅದೇ ಆಗಿತ್ತು. ಹೆಂಗೆ ಅನಿಸ್ತು ಹೇಳ್ರಿ ನಮ್ಮ ಬಿಜಾಪುರ ಮಾರ್ಕೆಟ್ ಎಲ್ಲ ಹೆಂಗೈತಿ. ಮತ್ತು ಫೈನಲ್ ಬರುವಾಗ ಅರ್ಧ ಬಸ್ಸಿಗೆ ಬಂದ್ವಿ. ಅದು ಜಡ್ ಪಿ ಕ್ರಾಸ್ ತನ ಅಷ್ಟೇ ಹೊತ್ತು ಗಣೇಶ್ ನಗರಕ್ಕೆ ಹೋಗೋ ಬಸ್ ಇತ್ತು, ಆ ಕನಕದಾಸ್ ಬಡಾವಣೆಗೆ ಬರಲಿಲ್ಲ. ಹಾಗಾಗಿ ಮತ್ತೇನು ಮಾಡಿದ್ವಿ, ಆ ಜಡ್ ಪಿ ಕ್ರಾಸಿಂದ ಮತ್ತೆ ಈ ಕಡೆ ಆಟೋಕ್ಕೆ ಬಂದ್ವಿ. ಅದೊಂದು ಕ್ಲಿಪ್ ತೊಗೋಬೇಕಂದ್ರೆ ತೋಳ್ದಾಗ್ಲಿಲ್ಲ, ಯಾಕಂದ್ರೆ ನಂದು ಒಂದು ಸ್ವಲ್ಪ ಕ್ಲಾಸ್ ಇತ್ತು, ಎಕ್ಸಾಕ್ಟ್ಲಿ ಹನ್ನೆರಡು ಗಂಟೆ ಕ್ಲಾಸ್ ಇತ್ತು ನಂದು. ಅದಕ್ಕೆ ಹನ್ನೆರಡು ಗಂಟೆ ಅನ್ನೋದ್ರಾಗ ಮನ್ಯಾಗ ಇರಬೇಕಾಗಿತ್ತು. ಆ ಟೆನ್ಷನ್ ಒಳಗೆ ನಾನು ತೊಗೊಳಿಲ್ಲ. ಆಟೋಕ್ಕೆ ಆಟೋದವ್ರಿಗೆ ಹೇಳ್ದೆ ನಾನು, ಅಣ್ಣ ನಿಮ್ಗೆ ಒಂದು ಇಪ್ಪತ್ತು ರೂಪಾಯಿ ಹೆಚ್ಚಿಗೆ ಕೊಡ್ತೀನಿ, ನಮ್ಮ ಮನೆಗೆ ಒಯ್ದು ಬಿಡ್ರಿ ಅಂತಂದೆ. ನಾನು ಆಯ್ತು ರೀ ಅಂತೇಳಿ ಅವ್ರು ಡೈರೆಕ್ಟ್ ಇಲ್ಲೇ ಮನೆ ಮುಂದೆ ತಂದು ಇಳಿಸಿದ್ರಿ. ಬಂದೆ, ಬಂದು ಈಗ ಮೊದಲು ಕ್ಲಾಸ್ ಮುಗಿಸ್ದೆ ನಾನು. ಕ್ಲಾಸ್ ಮುಗಿಸಿ ಈಗ ಮತ್ತೆ ಹೊಳ್ಳಿ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಕ್ಲಾಸ್ ಎಲ್ಲ ಮುಗೀತು. ಕೌನ್ಸ್ಲಿಂಗ್ ಕ್ಲಾಸ್ ಅಂತ ಹೇಳಿತ್ತು. ಯಾಕಂದ್ರೆ ಅದೇ ನಿನ್ನೆ ಬ್ಲಾಗ್ ಒಳಗೆ ಒಂಚೂರು ಗೊತ್ತಾಗಿರ್ಬೇಕು ನಿಮ್ಗೆ, ಒಂಚೂರು ನಂಗೆ ಏನು ಮನ್ಸಿಗೆ ನೋವು ಐತಿ, ಹಾಗಾಗಿ ಸ್ವಲ್ಪ ಅದು ಭಾಳ ಸ್ಟ್ರೆಸ್ ಆದಂಗಾಗಿ ಒಂಚೂರು ಮಾನಸಿಕವಾಗಿ ಭಾಳ ಕುಗ್ದಂಗೆ ಆಗೈತಿ. ಅದಕ್ಕಾಗಿ ನಾನು ಏನು ಡಯಟ್ ಕ್ಲಾಸಿಗೆ ಹಚ್ಚಿನಲ್ಲ ಅವ್ರ ಕಡೆಯಿಂದಾನೇ ಕೌನ್ಸ್ಲಿಂಗ್ ಇತ್ತು ನಂದು. ಕೌನ್ಸ್ಲಿಂಗ್ ಮಾನಸ ಮೇಡಮ್ ಅಂತ ಹೇಳ್ಕಿಸಿಂದ್ರ ಅವರು ಕೌನ್ಸ್ಲಿಂಗ್ ಮಾಡಿದ್ರು. ಅವರು ಹಿಂಗೆ ಬೇರೆ ಎಲ್ಲಾರ್ದು ಮಾಡ್ತಾರೆ, ಹಂಗೆ ನಂದು ಮಾಡಿದ್ರು. ಡಯಟ್ ಕ್ಲಾಸ್ ಒಳಗೆ ಇರೋರ್ದು ಎಲ್ಲರೂ ಅವಳ ಬದಲಾವಣೆಗೆ ಪ್ರೋಗ್ರಾಮ್ಗೆ ಯಾರ್ಯಾರು ಜಾಯ್ನ್ ಆಗ್ಯಾರ ಅವ್ರಿಗೆ ಎಲ್ಲ ಕೌನ್ಸ್ಲಿಂಗ್ ಇರ್ತೈತಿ. ಅದಕ್ಕೆ ಇವತ್ತು ನಂದು ಕೌನ್ಸ್ಲಿಂಗ್ ಆಯ್ತು. ಒಂದು ಅರ್ಧ ಗಂಟೆ ಹೇಳ್ದೆ ನಾನು. ಅವ್ರು ಕೇಳಿದ್ರೆ ಏನಮ್ಮ ಏನೇ ಎಲ್ಲ ನೋವು ಏನೇ ಅಂತ ಎಲ್ಲ ಕೇಳಿದ್ರು, ಹೇಳ್ದೆ ನಾನು. ಅದು ಅವರೆಲ್ಲ ಕೇಳೋಣ ಹೇಳಿ ಭಾವನೆಗಳು ಬಂದು ಅಳಾಕತ್ತಿದ್ದೆ. ಅವರು ಎಲ್ಲ ಹೇಳಿದ್ರು ಇಲ್ಲ ಹಿಂಗಲ್ಲ ಹಿಂಗೆ ಅದು ಎಲ್ಲ ಏನೇನೋ ಹೇಳಿದ್ರು. ಅದೆಲ್ಲ ಕೇಳಿ ಕ್ಲಾಸ್ ಮುಗಿಸ್ಕೊಂಡು ಮತ್ತು ಇದು ಬ್ಲಾಗ್ ಕಂಪ್ಲೀಟ್ ಮಾಡ್ಬೇಕಂತ ಹೇಳ್ಕಿಸಿಂದ್ರ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ತೊಗೊಂಬಂದೆ ಅದು ಇದು ಒಂದು ಪ್ಯಾಂಟು ತೊಗೊಂಬಂದೆ, ನೋಡಿರ್ಬೇಕು ನೀವು. ಎರಡು ನೂರು ರೂಪಾಯಿ ಕೊಟ್ಟು ಒಂದು ಪ್ಯಾಂಟ್ ತೊಗೊಂಬಂದೆ. ಪ್ಯಾಂಟ್ ತೋರಿಸ್ತೀನಿ ರೀ, ಇರ್ರಿ ಒಂದು ನಿಮಿಷ ತೋರಿಸ್ತೀನಿ. ಬಂದು ಎಲ್ಲಿಟ್ಟೆ ಅಣ್ಣ? ಇಲ್ಲಿಟ್ಟೇನಿ ರೀ. ನೋಡ್ರಿ, ಇದೊಂದು ಪ್ಯಾಂಟ್ ತೊಗೊಂಬಂದೆ, ಚಂದ ಐತಿ, ತೊಗೊಂಬಂದೆ ನೋಡ್ರಿ. ತ್ರೀ ಸೆವೆಂಟಿ ರುಪೀಸ್ ಐತಿ. ನಾನೇನು ಅಷ್ಟು ಕೊಟ್ಟಿಲ್ಲ, ಕಡಿಮೆ ತೊಗೊಂಬಂದೀನಿ. ಹ್ಞೂ ಬ್ಲ್ಯಾಕ್ ಪ್ಯಾಂಟ್ ಅದು ಒಂದು ಸ್ವಲ್ಪ ಇದು ಒಂಥರ ಆಗಿತ್ತಾ, ಹಾಗಾಗಿ ಹೊಸ ತೊಗೊಂಬಂದೆ ನೋಡ್ರಿ ಹೆಂಗೈತಿ. ಹ್ಞೂ ಹ್ಞೂ ಚಲೋ ಐತ್ರಿ, ಕ್ವಾಲಿಟಿ ಸ್ಮೂತ್ ಐತಿ, ಚಲೋ ಐತಿ ಚಲೋ ಐತಿ ಅಂಥೇಳಿ ತೊಗೊಂಬಂದೀನಿ. ನೋಡ್ಬೇಕು ತಾಳಕಿ ಹೆಂಗೆ ಬರ್ತೈತಿ ನೋಡ್ಬೇಕ್ರಿ. ಯಾಕಂದ್ರೆ ಒಂದೊಂದು ಸಲ ತೊಗೊಂಡಿವು ಚಲೋ ಹೊತ್ನಾಗೆ ತಾಳ್ಕಿ ಬರ್ತಾವ, ಒಂದೊಂದು ಸಲ ತೊಗೊಂಡಿವು ಚಲೋ ಹೊತ್ನಾಗೆ ತಾಳ್ಕಿ ಬರೋದೇ ಇಲ್ಲ. ಹಾಗಾಗಿ ನೋಡಬೇಕು. ಮತ್ತು ದಾರ ಅದು ಸ್ವಲ್ಪ ಮನ್ಯಾಗೆಲ್ಲ ನೋಡಿದ್ದೆ, ದಾರ ಅದು ಯಾವ್ಯಾವ ಅದಾವ ಅವೆಲ್ಲ ಬಿಟ್ಟು ತಂದೀನಿ. ಅಂತೂ ಇಂತೂ ಆಧಾರ್ ಕಾರ್ಡ್ ಎಲ್ಲ ಮಸ್ತ್ ಯೂಸ್ ಆಕತೈತಿ. ಆಧಾರ್ ಕಾರ್ಡ್ದಿಂತ ಎಷ್ಟು ರೂಪಾಯಿ ಉಳಿತಂದ್ರೆ ನಂದು ಇವತ್ತು ಹೋಗಾಗ ನಲ್ವತ್ತು ರೂಪಾಯಿ ಉಳೀತು, ನಂದು ಇಪ್ಪತ್ತು, ನಮ್ಮ ಅಕ್ಕಂದು ಇಪ್ಪತ್ತು. ಗಾಂಧಿ ಚೌಕಿಗೆ ಹೋಲಿ ಬಸ್ ಸ್ಟ್ಯಾಂಡ್ಗೆ ಹೋಲಿ ಇಪ್ಪತ್ತು ಇಪ್ಪತ್ತು ಹೋಗ್ತಾರೆ, ನಲ್ವತ್ತು ರೂಪಾಯಿ ಉಳೀತು. ಬರಾಗ ಪೂರ್ತಿ ಕನಕದಾಸ್ ಬಡಾವಣೆ ಬಸ್ ಸಿಗಲಿಲ್ಲ, ಇನ್ನೂ ವೇಟ್ ಮಾಡಬೇಕಾಗಿತ್ತು. ನಂದು ಕ್ಲಾಸ್ ಐತೆ ತಿಳ್ಕಿಸಿ ನಾನು ಜಲ್ದಿ ಬಂದೆ, ಅಲ್ಲಿ ನಿಂದಿರಲಿಲ್ಲ, ಹಂಗೆ ಜಲ್ದಿ ಬಂದುಬಿಟ್ಟೆ. ಸಿಕ್ಕಿ ಬಸ್ಸಿಗೆ ಹತ್ತಿ ಆ ಗಣೇಶ್ ನಗರ ಬಸ್ಸಿಗೆ ಹತ್ತಿದೆ. ಅದು ಜಡ್ ಪಿ ಕ್ರಾಸಿಗೆ ಇಳಿಸ್ತೈತಿ, ಅದು ಒಳಗೆ ಬರೋದಿಲ್ಲ, ಹಾಯ ಹೊಡಿಯೋದಿಲ್ಲ, ಡೈರೆಕ್ಟ್ ಅದು ಹಂಗೆ ಹೋಯ್ತು. ನಾನು ಮತ್ತು ಅಲ್ಲಿ ನಿಂತ್ರ ಡೈರೆಕ್ಟ್ ಆಗೈತೆ ಆಟೋಕ್ಕೆ ಬಂದೆ. ಎಷ್ಟು ಅಲ್ಲಿಂದ ಅಲ್ಲಿ ತನಕ ಅರವತ್ತು ರೂಪಾಯಿ ಉಳೀತು. ಅಲ್ಲಿಂದ ಬಸ್ ಸ್ಟಾಪಿಗೆ ಅಂದ್ರೂ ಇನ್ನು ಇಪ್ಪತ್ತು ಇಪ್ಪತ್ತು ಇತ್ತು. ನಾನೇನು ಮಾಡಿದೆ, ಇಲ್ಲ ಮನೆಗೆ ಬೇಕಂತ ಹೇಳ್ಕಿಸಿನ ಡೈರೆಕ್ಟ್ ನಾನೇ ಒಂದು ಮೂವತ್ತು ರೂಪಾಯಿ ಕೊಟ್ಟೀನಿ. ಮೂವತ್ತು ರೂಪಾಯಿ ಕೊಟ್ಟು ಮನೆಗೆ ಬಂದು ಇಳ್ದೀವಿ. ಅಂದರೂ ರೊಕ್ಕ ಉಳೀತು, ಆಧಾರ್ ಕಾರ್ಡ್ ಯೂಸ್ ಆಯಿತು. ಶಕ್ತಿ ಯೋಜನೆ ಅಡಿಯಲ್ಲಿ ನಮ್ಮ ಶಕ್ತಿ ಪ್ರದರ್ಶನ ಮಾಡಿ ಬಂದೀವಿ. ಬಸ್ನಾಗ ಟಿಕೆಟ್ ತೋರಿಸ್ತೀನಿ ರೀ ನಿಮ್ಗೆ, ಆಗಲೇ ತೋರ್ಸೀನಿ. ಎರಡು ಸೈಡಿನ ಟಿಕೆಟ್, ಇದು ಹೋಗಾಗಿನ ಟಿಕೆಟ್ ರೀ. ಹ್ಞೂ ನೋಡ್ರಿ, ಹೋಗಾಗಿನ ಟಿಕೆಟ ವಯಸ್ಕರರು ಹನ್ನೆರಡು ಹನ್ನೆರಡು ರೂಪಾಯಿ, ಇಪ್ಪತ್ನಾಲ್ಕು ರೂಪಾಯಿ. ಇದು ಬರಾಗಿನ ಟಿಕೆಟ, ಇದು ಎಷ್ಟೈತಿ ಬರಾಗಿಂದ ಎಷ್ಟೈತಿ ನೋಡ್ತೀನಿ ದಮ್ರಿ, ನೋಡಲಿಲ್ಲ, ಹಂಗೆ ಕೊಡೋಣ ಹಂಗೆ ಹಾಕಿನಿ. ಎಷ್ಟು ಇದನ್ನು ಹನ್ನೆರಡೆ ಹನ್ನೆರಡೇ ಐತ್ರಿ, ಬರಾಗಿಂದು ಹನ್ನೆರಡು ಐತಿ, ಹೋಗಾಗಿಂದು ಹನ್ನೆರಡು ಐತಿ. ಹಾಂ, ಇಪ್ಪತ್ನಾಲ್ಕು ರೂಪಾಯಿ ಮೇ ಬಿ ಅಷ್ಟೇ ಇದ್ದಿರ್ಬೇಕು. ಇಲ್ಲೇನು ಜಡ್ಪಿ ಕ್ರಾಸಿಂದ ಈ ಕಡೆದೇನು ಒಂದು ಕಿಲೋಮೀಟ್ರ್ ಅಷ್ಟೇ ಐತಿ, ಅದಕ್ಕೆ ಅಷ್ಟೇ ಇದ್ದಿರ್ಬೋದು. ದಾರ ಎಲ್ಲ ತೊಗೊಂಬಂದೀನಿ. ಹ್ಞೂ ರೊಕ್ಕ ಎಲ್ಲ ಚಿಂದಿಗಳೆಲ್ಲ ತೊಗೊಂಬಂದೀನಿ. ಮತ್ತು ಜರಿ ಥ್ರೆಡ್ಡು ಖಾಲಿ ಆಗಿತ್ತು, ಜರಿ ಥ್ರೆಡ್ಡು ತೊಗೊಂಬಂದೀನಿ. ನಾ ಮಸ್ತಾಗಿ ಗೊಂಡೆ ಕಟ್ತೀನಿ ರೀ, ನೀವು ಯಾರೇ ಕಟ್ಟೋರಿದ್ರೆ ಕಟ್ಟಿಸ್ರಿ, ನಂಗೆ ಟೈಮ್ ಜಾಸ್ತಿ ಇರೋದಿಲ್ಲ, ಹಂಗೆ ಅದ್ರಾಗ ಎಲ್ಲ ಮಾಡ್ತೀನಿ ರೀ. ಸೂಜಿ ಅದು ಎಲ್ಲ ಮೊನ್ನೆ ತೋರ್ಸಿನಲ್ರಿ, ಮೊನ್ನೆ ನಿಮ್ಗೆ ಸೂಜಿ ಅದು ಎಲ್ಲ ತಂದೀನಿ ನಾನು, ತಂದೀನಿ ಎಲ್ಲ ಅದಾವ, ಮುತ್ತದು ಎಲ್ಲ ನನ್ನ ಬಲ್ಲಿ ಆಲ್ರೆಡಿ ಅದಾವ. ಹಂಗಾಗಿ ಎಷ್ಟು ದಾರ ಅವಶ್ಯಕತೆ ಐತಿ ಅಷ್ಟೇ ತೊಗೊಂಬಂದೀನಿ, ಏನೇನು ಅವಶ್ಯಕತೆ ಐತಿ ಅದು ತೊಗೊಂಬಂದೀನಿ ರೀ. ಈಗ ಬಡ ಬಡ ಕಟ್ಬೇಕು. ಕಟ್ಟೋದು ನಿಮ್ಗೆ ಮೂರು ನಾಲ್ಕು ಸೀರೆ ಅದಾವ, ನಾಲ್ಕು ಸೀರೆ ಡಿಸೈನ್ ನಿಮ್ಗೆ ತೋರಿಸ್ತೀನಿ ಯಾವ ಥರ ಕಟ್ತೀನಿ ಅಂಥೇಳಿ. ನಾಲ್ಕು ಸೀರೆಗೆ ಸ್ವಲ್ಪ ಸಿಂಪಲಾಗೆ ಕಟ್ ಅಂದಾರ, ನೋಡ್ತೀನಿ. ಅದ್ರಾಗ ಹೇಳಿನಿ ಒಬ್ಬ ಒಂದು ಸೀರೆಗೆ ಗ್ರ್ಯಾಂಡಾಗಿ ಕಟ್ತೀನಿ ರೀ, ನೋಡ್ರಿ ಒಂದು ಸಲ ಅಂತ ಹೇಳ್ತೀನಿ. ಯಾಕಂದ್ರೆ ಅವ್ರು ಯಾವಾಗಲೂ ಜಾಸ್ತಿ ಸಿಂಪಲಾಗೇನೆ ಕಟ್ಟಿಸ್ಕೊಂಡು ಹೋಗ್ಯಾರ. ಹಾಗಾಗಿ ಒಂದು ಸೀರೆಗೆ ಕ್ರೋಶ ವರ್ಕ್ ಮಾಡಿ ಕಟ್ತೀನಿ ರೀ ನೋಡ್ರಿ ಅಂತೇಳಿ ಆಯ್ತಂತಂದರಿ. ನೋಡುಮು, ಎಲ್ಲ ಸೀರೆ ಮಾಡ್ತೀನಿ, ಮಾಡಿ ನಾ ಲಾಸ್ಟಿಗೆ ನಿಮಗೂ ತೋರಿಸ್ತೀನಿ ಆ ಸೀರೆ ಹೆಂಗಾಗ್ಯಾವ ನೋಡಕತ್ರಿ ಹೇಳಕತ್ರಿ. ಏನಾರೇ ಆ ಸೀರೆದು ಡಿಸೈನ್ ಹೆಂಗೆ ಮಾಡೋದು ಅಂತೇಳಿ ತೋರ್ಸೋದಂದ್ರೆ ಭಾಳ ಆಗ್ತೈತ್ರಿ. ಆದ್ರೂ ತೋರ್ಸಕ್ಕೆ ಟ್ರೈ ಮಾಡ್ತೀನಿ, ಹೆಂಗೆ ಕಟ್ತೀನಿ ಅನ್ನೋದು ತೋರ್ಸಕ್ಕೆ ಟ್ರೈ ಮಾಡ್ತೀನಿ. ನಿಮ್ಗೆ ಇಷ್ಟ ಇದ್ರೆ ಟ್ರೈ ಮಾಡ್ತೀನಿ, ಹೇಳ್ರಿ, ಕಮೆಂಟ್ ಹಾಕ್ರಿ. ಈ ವ್ಲಾಗ ನಾಳೆ ನಿಮ್ಗೆ ಬರ್ತೈತಿ, ನಾಳೆ ನಿಮ್ಗೆ ಈ ವ್ಲಾಗ್ ಸಿಗ್ತೈತಿ. ಈಗ ಎಷ್ಟು ಟೈಮ್ ಆಯ್ತು ಕೌನ್ಸ್ಲಿಂಗ್ ಮುಗಿಸ್ಕೊಂಡು ಅಲ್ಲಿ ಮಾರ್ಕೆಟಿಂದ ಬಂದು ಕೌನ್ಸ್ಲಿಂಗ್ ಮುಗಿಸ್ಕೊಂಡು ನೋಡ್ರಿ ಒಂದು ಮೂವತ್ತ್ನಾಲ್ಕು ಆಗೈತಿ, ಒಂದು ಗಂಟೆ ಮೂವತ್ತ್ನಾಲ್ಕು ನಿಮಿಷ ಆಗೈತಿ. ಈಗ ಅಡ್ಗೆ ಸ್ಟಾರ್ಟ್ ಮಾಡಬೇಕು. ನಮ್ಮ ಮನ್ಯಾಗ ಯಾಕೆ ನಾವು ಲೇಟಾಗಿ ಅಡುಗೆ ಮಾಡ್ತೀವಿ ಅಂದ್ರೆ ನಮ್ಮ ಮನ್ಯಾಗ ಮೂರು ಗಂಟೆಗೆ ಊಟ ಆಗ್ತೈತಿ. ನಮ್ಮ ಮಾಮಾದು ಮೂರು ಗಂಟೆಗೆ ಬರ್ತಾರೆ, ಎಲ್ಲರೂ ನಾವು ಮೂರು ಗಂಟೆಗೆ ಊಟ ಮಾಡ್ತೀವಿ. ಹಾಗಾಗಿ ಅಡ್ಗೆ ಈಗ ಒಂದೂವರೆಗೆ ಸ್ಟಾರ್ಟ್ ಮಾಡಿದ್ರು ಮೂರು ಗಂಟೆ ಇಟ್ಲೆ ಎಲ್ಲ ಅಡ್ಗೆ ಮುಗಿತೈತಿ. ಈಗ ಹೋಗಿ ಅಡ್ಗೆ ಮಾಡ್ಬೇಕ್ರಿ. ಮತ್ತು ಏನಾರ ಮಾತಾಡಾಗದು ತಪ್ಪ ತಡಿಯಾಗಿದ್ರೆ ಕ್ಷಮೆ ಇಲ್ರಿ. ಮತ್ತು ನಾವು ನೀವು ಮುಂದಿನ ಬ್ಲಾಗ್ ಒಳಗೆ ಸಿಗೋಣ್ರಿ. ಹಿಂಗೆ ಸಪೋರ್ಟ್ ಮಾಡಿರಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಶೇರ ಕಮೆಂಟ್ ಮಾಡೋದು ಮರಿಬೇಡ್ರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೂ ನನ್ನ ವಿಡಿಯೋ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ಕೇಸಿಂದ್ರ ರಿಕ್ವೆಸ್ಟ್ ಮಾಡ್ಕೋತೀನಿ ರೀ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗುಣ್ರಿ. ಬಾಯ್ ಬಾಯ್. ಇವಾಗ ಮಧ್ಯಾಹ್ನ ಆಗೈತ್ರಿ. Good afternoon.